ಒಂದ್ ಹೆಮ್ಮೆ, ನಾವಾಗೆ ಹೋಗಿ ಅಲ್ಲಿ ಹಬ್ಬ ಮಾಡೋಷ್ಟು ಕೆಪಾಸಿಟಿ ದೇವ್ರಂತ ನನಗೆ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ.
ಹಾ, ಇದು ಇದು ಚಲೋ ಆತ, ಕೂಳ್ ತಿನ್ವಲ್ದು, ನೀರ್ ಕುಡಿವಲ್ದು.
ಹ್ಮ್ ಹ್ಮ್
ನನಗೆ ಏನ್ ಅನ್ಸತ್ತೆ ಮನಸ್ಸಿಗೆ, ಅಷ್ಟೆಲ್ಲ ಖರ್ಚು ಮಾಡ್ತಾನ ಅವ, ನಮ್ಮ ಹೋರಿ ಇಲ್ಲಿಂದ ತರ್ಸನ ದೇವ್ರಂತ ಬಿಡ್ಕೊಂಡೆ. ಹಾ, ಅವನ ಸಲುವಾಗರ ಹಬ್ಬ ಟಾಪ್ ಮಾಡ್ಲಪ್ಪ ಇಲ್ಲಿ, ಯಾಕಂದ್ರೆ ಅಷ್ಟೆಲ್ಲ ಕಷ್ಟಪಡೋಣ.
ಮಾಡ್ಲಿ. ಅಲ್ಲಿ ಹರಿದ ಯಾವ ರೀತಿ ಅಂದ್ರೆ ರೌಂಡ್ ಹೋರಿಗಳನ್ನ ರೌಂಡ್ ಮಾಡೋದಂದ್ರೆ ಯಾವ ರೀತಿ?
ಏನ ಅಲ್ಲಿ ಹೆಂಗ್ ಹರಿತಾರ ಅಂತಂದ್ರೆ ಮ್ಯಾಗ ಮ್ಯಾಗ ಹಬ್ಬ ಬಿಡ್ತಾರ ಅಂತ ಮ್ಯಾಗ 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 ಹೋರಿ ಬಿಟ್ರು ಅದ್ರಾಗ ಹತ್ಕೊಂಡ್ ಬರ್ತಾರ.
ಹ್ಮ್ ಹ್ಮ್ ಹತ್ತದಂದ್ರೆ ವಿಡಿಯೋಗಳನ್ನ ನೋಡಿದಾಗ ಇದು ಹೆಣ್ಮಕ್ಳಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬ ಎಲ್ಲರೂ ಬಂದು ನಿಂತಿರ್ತಾರ.
ಹ ಹ ಹ ಹ ಹೌದು, ಭಾರಿ ಸಪೋರ್ಟ್. ಹ್ಮ್
ಈಗ ಇಲ್ಲಿ ಹಬ್ಬಕ್ಕೆ ಅಲ್ಲಿ ಡಿಫ ಹಬ್ಬಕ್ಕೆ ಏನ್ ಡಿಫ್ರೆನ್ಸ್ ಅನಿಸ್ತದೆ ಅಂದ್ರೆ ಈಗ ಇಲ್ಲೇ ಬಹುಮಾನ ಇಟ್ಟು ಹಬ್ಬ ಮಾಡ್ತೇವೆ ನಾವು, ಸಣ್ಣ ಕಚ್ಚಾಡ್ತೇವೆ ಇಲ್ಲಿ ಸಣ್ಣ ಪುಟ್ಟ.
ಹೌದ್ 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 ನೋಡ್ಕೊಂಡ್ ಮತ್ ಮನಿಗ್ ಬಂದವಣ, ನಮ್ ತಂದೆ ತಾಯಿ ಸತಿಗೆ ಅವ್ರು ಡ್ರೆಸ್ ಕೊಡ್ಸ ಕೊಟ್ರಣ, ಅಷ್ಟು ಖುಷಿ.
ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋ ಉದ್ದೇಶ.
ಹಾ, ದನದ ಹಬ್ಬ ಆತು, ಹಂಗ ಮತ್ತೆ ಫೋನ್ ಹಚ್ಚಕತ್ತಣ, ಇಲ್ಲ ದಾಸನ್ಪುರ ಹಬ್ಬಕ್ಕ ಬೇಕ ಬೇಕಣ್ಣ, ಇನ್ನೂ ಒಂದು ವರಿ ಆರ್ ತಿಂಗಳು ಇರ್ತದೆ ಹಬ್ಬ, ಅವಾಗಿಂದ ನನಗ ಚಲೋ ಮಾಡಿದ್ರು. ನಾನು ನೋಡಂತ ಇನ್ನ ಐತಣ್ಣ, ನನಗ ಅಲ್ಲಿ ಹೋಗ್ಬೇಕು ಹಬ್ಬ ಮಾಡ್ಬೇಕನ್ನಂತ ಹೊಟ್ಟೆ ಇಲ್ಲ ನನಗ, ಯಾಕಂದ್ರೆ ನಮ್ಗೆ ಪರಿಚಯ ಇಲ್ಲ.
ಹ್ಮ್ ಹ್ಮ್
ನಾನು ವಿಚಾರ ನಾನು ಏನು ಅವ್ರು ಯಾವಾಗ ಹಚ್ಚಕತ್ತಾರಲ್ಲ, ನನಗೆ ಯಾರು ಅಕಸ್ಮಾತ್ ಗೊತ್ತಿದಾರಲ್ಲ ಅಲ್ಲಿ ತಮಿಳ್ ಹಾಡು ಹಬ್ಬ ಹೆಂಗ ಏನು ಅನ್ನಂತ ಎಲ್ಲಾದು ವಿಚಾರ ಮಾಡ್ಕೊಳಕತ್ತೆ.
ಸರಿ.
ಹಾ, ವಿಚಾರ ಮಾಡ್ಕೊಂಡು ಇನ್ನೊಂದು ಹದಿನೈದು ದಿನ ಐತಿ ಆ ಹಬ್ಬ, ಅಲ್ಲಿ ಮಟ್ಟ ಗೊತ್ತಿಲ್ಲ ಅವ್ರಿಗೆ, ಓ ನೋಡೋಣ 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 ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಹದಿನೈದು ದಿನ ಇದ್ದಾಗ ಏನಿಲ್ಲ, ಫೋನ್ ಮಾಡಿದ್ರೆ ಹೊಳಬರು ಮನೆಗೆ ಬಂದ್ರ ಅವ್ರೆ.
ಹ್ಮ್
ಮನೆ ಇಲ್ಲಿ ಬೀಗರ್ದಾರ ನಮ್ಮ ಊರ್ ಪಕ್ಕಕ್ಕೆ ಒಬ್ರು, ಅವ್ರ ಪರಿಚಯದಿಂದ ಕರ್ಕೊಂಬಂದ್ ಮನೆಗೆ ಬಂದ್ರೆ. ಮನೆಗೆ ಬಂದಾಗ ಇಲ್ಲ ಅಣ್ಣ ನೀವು ಹೋರಿ ಕೊಡ್ಲೇಬೇಕು, ನಾವು ಹಬ್ಬ ಮಾಡಬೇಕು ದಾಸನಪುರ ಹಬ್ಬಕ್ಕೆ ನಾವು ಬೇಕನ್ನಕತ್ರ. ಸರಿ ಅಂದಾಗ ಆಯ್ತು ಅಣ್ಣ, ಮತ್ತ ಅವ್ರ ಗೊತ್ತಿರೋ ಬರಕತ್ರಲ್ಲ, ಬಂದಾಗ ಓಕೆ ಅಂದ್ವಿ.
ಹ್ಮ್ ಹ್ಮ್
ಓಕೆ ಅಂದಕ್ಕೆ ನಾ ಅಷ್ಟೇ ಇನ್ನೂ ಡಿಕ್ಲೇರ್ ಮಾಡ್ಕೊಂಡಿದ್ದಿಲ್ಲ. ಆಮೇಲೆಲ್ಲ ಕೇಳಿದೆ, ನಮ್ಗೆ ಪರಿಚಯ ಇದ್ದಾರ ನನಗೆ ಹೇಳ್ಕೊಂಡೆ, ಇಲ್ಲ ಚಲೋ ಅದಾರ ಅವ್ರು, ಎಲ್ಲ ನೋಡ್ಕೊಂತಾರ ಅಂತ ಅಂದಾಗ ನನಗೂ ಒಂದು ಇದಾಗು, ಅಲ್ಲಪ್ಪ ಒಂದು ತಿಂಗಳು ಎರಡು ತಿಂಗಳಿಂದ ನಮ್ಮ ಹೋರಿಗೆ ಅಷ್ಟೊಂದು ಗಂಟೆ ಬಿದ್ದಾರ ಅಂತಂದ್ರೆ ಇದರಲ್ಲಿ ಏನ ನೋಡ್ಯಾರ ಅವ್ರ, ಏನ ನೋಡಿ ಅಷ್ಟು ಮಾಡಕತ್ತಾರ.
ಹ್ಮ್ ಸರಿ.
ನಮಗೂ ಒಂದ್ ಹೆಮ್ಮೆ, ನಾವಾಗೆ ಹೋಗಿ ಅಲ್ಲಿ ಹಬ್ಬ ಮಾಡೋಷ್ಟು ಕೆಪಾಸಿಟಿ ದೇವ್ರಂತ ನನಗೆ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ.
ಹಾ, ಇಲ್ಲಿಂದ ಹೋಗಿ ಅಷ್ಟು ಖರ್ಚು ಮಾಡ್ಕೊಂಡೆ ಅವರಾಗೆ ಬರಾಕತ್ತಾರ ಅಂತಂದ್ರ ಆ ಅವಕಾಶನ ನಾವ್ ಮಿಸ್ ಮಾಡ್ಕೋಬಾರ್ದು. ಒಂದೂವರೆ ತಿಂಗಳು ವೇಟ್ ಮಾಡ್ರ ನಮ್ಮ ಹೋರಿಗೆ, ಹೋರಿ ಸಂಬಂಧ ಆ ಇದನ್ನ ವೇಟ್ ಇದು ಮಾಡ್ಕೋಬಾರ್ದಪ್ಪ, ಮಿಸ್ ಮಾಡ್ಕೋಬಾರ್ದಪ್ಪ ಅಂತ ಅವಾಗ ಬಾಳ ತಲೆ ಹೋಗ್ತೆ.
ನೋಡಿ ಸಂಬಂಧ. ಹ್ಮ್ ಹಾ
ಮಾಡಿದ್ರೆ ಹಬ್ಬ ಮಾಡ್ಲೇಬೇಕು, ತಮಿಳ್ನಾಡಕ್ಕೆ ಬಂದೈತಿ ಮಾಡೈತಿ ಅಷ್ಟು ಹುಡುಗ ಯಾ ಹೋಗೋಣ ನಾವ್ ಎಲ್ಲಾರೆ ನಮ್ಮ ಫ್ರೆಂಡ್ಸ್ ಹೋಗೋಣ ತೋರಲಿ ಅಂತ ಮಾಡೋಣ ಅಂತ ಅಂತಂದ್ರೆ ಎಲ್ಲಾರು ಬಾಳ ಸಪೋರ್ಟ್. ದಾಸನಪುರ ಹಬ್ಬಕ್ಕೆ ದೊಡ್ಡ ಹಬ್ಬ ಅಂತ ತಮಿಳ್ನಾಡಿಗೆ.
ತಮಿಳ್ನಾಡಿನಾಗ.
ಹಾ, ಅಲ್ಲಿ ಹೋದ್ವಣ, ಹೋದ್ವಿ, ಇಲ್ಲಿಂದ ಹೋದ್ವಿ ಅಣ್ಣ. ಒಂದ್ ಹೋಗಬೇಕಾರ ಒಂದಿಟ್ಟು ಮಕ್ಕ ಇಲ್ಲ ಹೋರಿ, ಅದು ಹನ್ನೆರಡು ತಾಸ ಎಷ್ಟು ತಾಸು ಹೋಗೈತಿ ಹೋರಿ, ಒಂದಿಟ್ಟು ಮಕ್ಕ ಹೊಲ್ದು ಗಾಡ್ಯಾಗ ಮಕ್ಕಳೆಲ್ಲ ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಹೋಗಿಂದ ಏನಿಲ್ಲ, ಹನ್ನೆರಡು ತಾಸು ಮಕ್ಕಳಿಲ್ಲ ಅಂತ ಹಪ್ಪಳಿಗೆ ಹಪ್ಪಳ ಆಗ್ಬಿಟ್ಟಿತ್ತು ಹೋರಿ.
ಹ್ಮ್
ಅಲ್ಲಿ ಜನ ಜನ ಹೇಳ್ಬಿಡಣ ಕರ್ನಾಟಕದ ಬರಾಕತ್ತಂತ ಅಲ್ಲಿ ಬಾಳ ಮಾಡ್ತಾರ, ಹಬ್ಬ ಮಸ್ತ್ ಮಾಡ್ತಾರ.
ಹ್ಮ್ ಹ್ಮ್
ಅವ್ರ ಮನೆ ಹೋಗಿ ಕರ್ಕೊಂಡ್ ಹೋಗಿ ತಲೆಗಿಳಿಸಿದ್ವಿ. ಅವ್ರ ಬಿಕಾರಸಿ ನೀನು ಭಂಡಾರ ಗಿಂಡಾರ ಕುಕ್ ಮುಗಿಕು ಹಚ್ಚಿ ಮಸ್ತ್ ಮಾಡಿದ್ರು. ಹರ್ಸಿದ್ರೆ ಆಮೇಲೆ ಅಣ್ಣ ಇದ್ರದ್ದು ಚಲೋ ಆತ, ಕೂಳ್ ತಿನ್ವಲ್ದು ನೀರ್ ಕುಡಿವಲ್ದು.
ಹ್ಮ್ ಹ್ಮ್
ಇನ್ನ ಎರಡ್ ಮೂರ್ ದಿನ ಐತಿ ಹಬ್ಬ ಮುಂದಿರ್ತ ಹೋಗಿದ್ವಿ.
ಮೂರ್ ದಿನ ಮುಂಚೆ ನೀವು ಹೋಗಿದ್ರಿ. ಸರಿ.
ಹ, ಏನ್ ತಿನ್ವಲ್ದು ಇದು, ಒಂದ್ ಏನೇನ್ ತಿನ್ವಲ್ದು ನೀರು ಕುಡಿವಲ್ದಣ, ಬಾಟ್ಲ್ಯಾಗ ಹಾಕಿ ಕುಡ್ಸಾಕತ್ವಿ.
ಹ್ಮ್ ಹ್ಮ್
ಅವ್ರಿಗೆ ತರಸ್ತಾರ ಪಿಕ್ಚರ್ ಬಿಡಾಕತ್ತೆ.
ಹ್ಮ್
ಈಗ ಅದಕ್ಕೆ ಶಕ್ತಿ ಬೇಕೇನಪ್ಪಾ, ಕುಡಿದ್ರ ತಿಂದ್ರ ಅದಕ್ಕೆ ಶಕ್ತಿ ಬರುತ್ತೆ ಓಡಾಕ.
ಹ್ಮ್
ಅವ ಬರವ ಉದಯ್ ಅಂತೇಳಿ ಅಲ್ಲಿ ವಿವಿ ಅವ್ರ ಬ್ರ್ಯಾಂಡ್.
ಹ್ಮ್
ಅವ ಅಣ್ಣ ಇದೇನಣ್ಣ ಏನಾರ ತಿನ್ಸಣ್ಣ ಅದಕ್ಕೆ ಇದು ಮಾಡಿಸು, ವಾಕಿಂಗ್ ಹೋಗೋಣ. ನಾ ಅಂದೆ ಅಣ್ಣ ನೀ ಹೊಟ್ಟೆ ಬರಕ್ ಹೋಗ್ಬೇಡ, ಅದು ಆ ಹೋರಿ ಬಗ್ಗೆ ನನಗ್ ಗೊತ್ತೈತಿ, ಇನ್ನು ಹಬ್ಬ ನೋಡುವಂತೆ ಹಬ್ಬ ನೋಡದೆ ಅಂದೆ ಅವ್ರು ನಾವ್ ಹೆಂಗೆ ಹೇಳ್ತೀವಿ ಅಂತ ಹೋರಿ ನಾವ್ ಹೆಂಗೆ ಐತೆ ನಾವು ಹೋರಿ ಮೈಲೆ ಐತೆ ಹೇಳ್ತೀವಿ.
ಹ್ಮ್ ಸರಿ ಸರಿ.
ಅವಂಗ ಒಂಥರ ಆಕತ್ತೆ. ಒಂದ್ ದಿನ ಆತು ಅವಾಗ ತಿನ್ನಿಲ್ಲ, ಎರಡನೇ ದಿನ ಆತು ಅವಾಗನು ಏನಿಲ್ಲ ನಾವು ತುರ್ಕೋದು ತಿನ್ಸೋದು ಆತು.
ಹ್ಮ್
ಮೂರ್ ದಿನನೂ ಹೊಟ್ಟೆ ಕರೆಕ್ಟ್ ಆಗಿ ಕೂಳಿಲ್ಲ ಅಣ್ಣ, ಅದಕ್ಕೆ ನೀರನ್ನು ಕರೆಕ್ಟ್ ಆಗಿ ಕುಡ್ದಿಲ್ಲ.
ಹ್ಮ್ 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 ಸರಿ.
ಹಾ ಆಮೇಲೆ ಏನಾಯ್ತು, ನಾ ಆಯ್ತಂದ್ರೆ ಇವತ್ತು ನಾ ಬೆಳಿಗ್ಗೆ ಅದ ಲುಗ ಆರ್ ಗಂಟೆಗೆ ಐದ್ ಗಂಟೆಗೆ ಹಬ್ಬ. ಅವಾಗ ಏನಿಲ್ಲ, ಅವಾಗ ದೇವ್ರ ನೆನೆಸಿ ಒಂದು ಎರಡ್ ಎರಡ್ ಲೀಟರ್ನಷ್ಟು ನೀರ್ ಹಾಕಿದ್ವಿ ಅಷ್ಟ ಶಿವ.
ಹ್ಮ್
ಹಾ ಅವಂಗ ಆಲ್ರೆಡಿ ಅವ್ರವ್ರು ಏನ್ ಕರ್ಕೊಂಡ್ ಮಾತಾಡಿದ್ರಲ್ಲ, ಆಮೇಲೆ ಬಂದ್ ಹೇಳಿದೆ ನನ್ಗ ಅವ್ರು ಏನಂತಂದ್ರಂತ, ಅಲ್ಲೋ ಮಹೇಶಿ ಮಗೇಶ್ ಅಂತಾರ, ಅಲ್ಲೋ ಅಲ್ಲಿಂತ ಅಷ್ಟೆಲ್ಲ ಮಾಡಿ ಬಂದ್ವಿ, ಇದ್ ನೋಡಿದ್ರೆ ಒಂದ್ ಏನು ತಿಂದಿಲ್ಲ ಏನಿಲ್ಲ, ಹಬ್ಬ ಹೆಂಗ್ ಮಾಡ್ತೈತಿ ಏನೋ ಹಾ ಅಂತ ಅಣ್ಣ.
ಹ್ಮ್ ಡೌಟ್.
ಹೂ ಹಾ ಹೂ ನಮ್ ಹುಡುಗರು ಒಂದ್ ಏನೋ ಒಂದ್ ಹದಿನೈದು ಒಂದ್ ಮೂವತ್ತರಿಂದ ನಲ್ವತ್ ಮಂದಿ ಹೋಗಿದ್ವಿ. ಎಷ್ಟು ಚಂದ ನೋಡ್ಕೊಂಡ್ ಅಂತ ಅಲ್ಲಿ ಅಷ್ಟು ಹುಡುಗರಿಗೆ ಬಿರಿಯಾನಿ ಅದು ಆ ತರ ಚಂದ ನೋಡ್ಕೊಂಡ್ ನಾವ್ ಅಷ್ಟು ನನಗೆ ಏನ್ ಅನ್ಸತ್ತೆ ಮನಸ್ಸಿಗೆ ಅಷ್ಟೆಲ್ಲ ಖರ್ಚು ಮಾಡ್ತಾನ ನಾವು ನಮ್ಮ ಹೋರಿ ಇಲ್ಲಿಂದ ತರ್ಸನ ದೇವ್ರಂದ ಬಿಡ್ಕೊಂಡೆ.
ಹ್ಮ್ ಹ್ಮ್
ಹಾ ಅವನ ಸಲುವಾಗರ ಹಬ್ಬ ಟಾಪ್ ಮಾಡ್ಲಪ್ಪ ಇಲ್ಲಿ, ಯಾಕಂದ್ರೆ ಅಷ್ಟೆಲ್ಲ ಕಷ್ಟಪಟ್ಟಣ.
ಮಾಡ್ಲಿ.
ನಾ ಅಂದ ಒಂದೇ, ನಾವ್ ಯಾರ್ಯಾರು ಕೆಟ್ಟ ಬೀಸಿದ್ರೆ ಕೆಟ್ಟದಾಕೈತಿ, ಇಲ್ಲಿ ಮಟನ ಎಲ್ಲಾದು ಒಳ್ಳೇದ ಬೀಸ್ಕೊಂಡ್ರೆ ದೇವ್ರ ನಮ್ಮ ಮೇಲೆ ಇದ್ದೇ ಇರ್ತಾನಂತ ಏನೇ ನಾವು ಏನ್ ಇದ್ದಿದ್ದಿಲ್ಲ ಅದ್ರಾಗ ಕರೆಕ್ಟ್ ಆಗಿ ಮೇಯ್ತಿಂದಿಲ್ಲ ಏನಿಲ್ಲ.
ಹ್ಮ್
ಅಂತದ್ರಾಗಣ ಅತಿ ಹೆಚ್ಚು P P P P length ಗೊತ್ತಾಗತ್ತ ವಿಡಿಯೋದಾಗನ ಹಾ ಸ್ಪೀಡ್ ಆ ಒಂದೇ ರೌಂಡ್ ಯಾವಾಗ ದಡ ಇತ್ತಲ್ಲಣ್ಣ ಅವಾಗ ಅವ್ರು ಖುಷಿ ಆಗಿರಣ.
ನೋಡಿದ್ವಿ ನೋಡಿದ್ವಿ ವಿಡಿಯೋ ನೋಡುತ್ತೇವೆ. ಹ್ಮ್ ಹ್ಮ್ ಹ್ಮ್
ಅವಾಗ ಮ್ಯಾನ್ ನಿಂತ್ಕೊಂಡು ಚಡ್ ಬೇಕತ್ತವ ಅಲ್ಲೇ, ಓ ಇದು ಹೌದಪ್ಪ ಹೋರಿ ಅಂತ ಯಾನೋ ರೌಂಡ್ ಬಿಟ್ಟಾಗಂತ್ರ ಅಣ್ಣ ನಿನ್ನೆ ಕೇಕಿ ಹೊಡಕ ನಾವ್ ಹಿಡಿದ್ರೆ ಹಿಡಿದಾಗಿಲ್ಲ ನೋಡ, ಅಷ್ಟು ಖುಷಿ.
ಹ್ಮ್ ಹ್ಮ್ ಹಾ
ಅವ್ನ್ ನೈಟ್ ಅಣ್ಣ ಅಲ್ಲಿ ಏನ್ ಟಾಪ್ ಟಾಪ್ ಹೋರಿದ್ರಲ್ಲ ಪ್ರತಿ ಒಬ್ರು ಫೋನ್ ಹಚ್ಚಾರ ಅವಂಗ, ಎಲ್ಲಿಂದ ತಂದಿ ಹೆಂಗ್ ತಂದಿ ಹೋರಿನ ನಿನಗೆ ಹೆಂಗ್ ಕೊಟ್ರ ಅವ್ರು ಅಂದ್ರೆ ಒಂದು ಈ ತರ ಹಬ್ಬ ಮಾಡ್ತಿ ಪಿ ಅಂದ್ರೆ ಅಣ್ಣ ನೀನು ಎಲ್ಲಾವು ಹಿಂಗ್ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡು ಆ ಪಿಪಿ ಫೋನ್ ಅಣ್ಣ ಸ್ಟೇಟ್ ಹೋಗತ್ತಿದ ಒಟ್ಟ ಎರಡ್ ಸಲ.
ಹ್ಮ್ ಹ್ಮ್ ಸರಿ ಸರಿ. ಹಾ ಸರಿ.
ಹಾ ಅದಕ್ ಬಾ ಭಯಂಕರ ಇಷ್ಟ ಬರ್ತಲ್ಲ ತಮಿಳ್ನಾಡಿಗೆ.
ಹಾ ಓಕೆ.
ಹಾ ಅಲ್ಲಿ ಏನಣ್ಣ ಅಷ್ಟ್ರ ಅಲ್ಲೇನ್ ಟಾಪ್ ಟಾಪ್ ಹೋರಿದ್ರು ಅವತ್ತು ರಾತ್ರಿ ನಮ್ಗೆ ಇದ್ರಿಗೆ ತೋರಿಸಿದವ ಯಾರ್ಯಾರು ಫೋನ್ ಹಚ್ಚಾರ ನೋಡಂತ ಅಂತಂದು.
ಹ್ಮ್ ಹ್ಮ್
ಹ್ಮ್ ಅವ್ರು ಖುಷಿ ಬಾಳ ಖುಷಿ ಪಟ್ರಣ್ಣ, ಅದ ಸಾಕ್ ನಮ್ಗೆ.
ಈಗ ಈ ಹಬ್ಬ ರಾಜ್ಯದಲ್ಲಿ ಅಲ್ಲ, ರಾಜ್ಯದಿಂದ ರಾಜ್ಯಕ್ಕೆ ಹೊರ ರಾಜ್ಯಕ್ಕೆ ಹೋಗಿ ಒಂದು ಅಂದ್ರೆ ನಿಮ್ ಊರಿ ಸಂಬಂಧ ಒಂದರಿಂದ ಒಂದೂವರೆ ತಿಂಗಳ ವೇಟ್ ಮಾಡಿ ಅವರು ಹಬ್ಬಕ್ಕೆ ಕರ್ಸುವಂತಾರ.
ಕಾದ ಹೌದು
ಅಲ್ಲಿ ಹಬ್ಬ ಮಾಡ್ತೈತಿ ಅವರು. ಅದು ಮನಸ್ಥಿತಿ ಅಂದ್ರೆ ಯಾವ ರೀತಿ ಖುಷಿ ಪಟ್ರಂತ ಅವ್ರು ಅವಾಗ?
ಅಣ್ಣ, ಅದು ಹೆಂಗ್ ಖುಷಿ ಪಟ್ರ ಅಂತಂದ್ರ ಅಣ್ಣ ಅವ್ರೆ ಭಯಂಕರ ಅದ ಖುಷಿ ಅದನ್ನ ವ್ಯಕ್ತಪಡಿಸಂಗಿಲ್ಲ, ಅಷ್ಟು ಖುಷಿ ಪಟ್ಬಿಟ್ರ ಅವ್ರು.
ಹಾ ಹ್ಮ್ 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 ಸರಿ
ಆ, ಇನ್ನೊಂದು ಈ ತರ ಹೋರಿ ಇದು ಅಷ್ಟೊಂದ್ ಸೈಲೆಂಟ್ ಇರುತ್ತೆ, ಅಲ್ಲಿ ಎಲ್ಲ ಬಂದು ಇದು ಮಾಡಿದ್ದು, ಆಮೇಲೆ ಹೊಟ್ಟೆ ಕೂಳ್ ತಿಂದಿಲ್ಲ ಅಂತದ್ರಾಗನ ಆ ತರ ಹಬ್ಬ ಮಾಡ್ತಲ್ಲ ಅಂತ ಅಂದ್ರೆ ಹ್ಮ್ ಇಲ್ಲ, ಯಾಕಂದ್ರ ಅಣ್ಣ ಅಲ್ಲಿ ಬಂದರೆ ಚೆಕ್ ಮಾಡ್ರ ಹಂಗ ಬರ್ತಾರಲ್ಲ ನೋಡಕ್ ಜಗ್ ಬಂದ್ ಬರ್ರಿ, ಹಂಗ ಕೈ ಎಲ್ ಬೇಕಲ್ಲ ಹಾಕ್ತಾರ, ಒಂದ್ ಬೆದರ್ವಲ್ದು ಏನ್ ಮಾಡವಲ್ದು, ಅವಾಗ್ಲೂ ಅವ್ರಿಗೆ ಟೀಚರ್ ಬರ್ತಾರ.
ಸರಿ. ಅಂದ್ರೆ ಅವ್ರಿಗೆ ನೀವು ಹೋದಾಗ ಡೌಟ್ ಇತ್ತು ಅವ್ರಿಗೆ, ಅಂದ್ರೆ ಹಬ್ಬ ಮಾಡ್ತೈತೋ ಇಲ್ಲೋ. ಸರಿ.
ಅಲ್ಲಿ ಬಂದರ್ ನೋಡ್ರೆ ಎಷ್ಟು ಸೈಲೆಂಟ್ ಐತಲ್ಲ ಎಲ್ಲಾರು.
ಹ್ಮ್ ಹ್ಮ್
ಹಂಗಾಗಿ ಹಬ್ಬ ಯಾವ ಮಾಡ್ತಾರಣ್ಣ ಸಿಕ್ಕಾಪಟ್ಟೆ ಖುಷಿ ಪಟ್ರಣ.
ಹ್ಮ್ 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 ಅಲ್ಲಿ ಎಷ್ಟು ರೌಂಡ್ ಬಿಟ್ರಿ ಹೋರಿ ಅದನ್ನ?
ಆ ಹಬ್ಬ ಮುಗೀತು. ಅಲ್ಲಿ ಯಾರೋ ಅಣ್ಣ ಮೂರ ರೋಡ್ ಹೋದ್ವಿ.
ಹಾ
ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆತಂತ, ಅಲ್ಲಿ ಯಾರೋ ಬಿದ್ದು ಏನೋ ಡೆತ್ ಆದ್ರು ಅಥವಾ ಏನೋ ಸಮಸ್ಯೆ ಆತಂತ.
ಸರಿ.
ಹಂಗಾಗಿ ಹನ್ನೆರಡುವರೆಗಿನ ಹಬ್ಬ ಮುಗಿಸಿದ್ರು. ಪೊಲೀಸ್ ಬಂದು ಹೊಡ್ಯಾಕ ಬರ್ತಾರ ಅಣ್ಣ ಅಲ್ಲಿ.
ಹ್ಮ್ ಹ್ಮ್
ಹಾ ನಾವ್ ಮೂರೇ ಪಾಳ್ಯಕ್ಕೆ ಹೋಗಿ ಹೊಡಿತ ಹೊರ್ತತೆ ಬಂದಾರ.
ಹ್ಮ್ ಹ್ಮ್
ಹಾ ತಗೊಂಡ್ ಹೋದಾಗ ಅಲ್ಲಿ ಎರಡು ರೌಂಡ್ ಅಷ್ಟೇ ಸಿಕ್ಕಿದ್ ನಮ್ಗೆ.
ಅಂದ್ರೆ ಈಗ ನನಗ ಅದು ಪ್ರೈಸ್ ಇಲ್ಲ, ನೀವು ಪ್ರತಿಷ್ಠೆಗೆ ಹಬ್ಬ ಮಾಡ್ತಾರ, ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಕ್ ಹಬ್ಬ ಮಾಡ್ತಾರ ಅಂತ ಹೇಳಿದ್ರಿ.
ಹೌದೌದು ಹೌದೌದು.
ಸೊ ಅದ್ರ ಅದ್ರ ಮುಖಾಂತರ ಈಗ ನೆಕ್ಸ್ಟ್ ಇದೇನ್ರಿ ಪ್ರೈಸ್ ಪ್ರೈಸ್ ಇಲ್ಲ, ಓಕೆ. ಅಲ್ಲಿ ಹರಿದ ಯಾವ ರೀತಿ ಅಂದ್ರೆ ರೌಂಡ್ ಹೋರಿಗಳನ್ನ ರೌಂಡ್ ಮಾಡೋದಂದ್ರೆ ಯಾವ ರೀತಿ?
ಅಣ್ಣ ಅಲ್ಲಿ ಹೆಂಗ್ ಹರಿತಾರ ಅಂತಂದ್ರೆ ಮ್ಯಾಗ ಮ್ಯಾಗ ಹಬ್ಬ ಬಿಡ್ತಾರ.
ಹ್ಮ್
ಅಂತ ಮ್ಯಾಗ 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 ಹೋರಿ ಬಿಟ್ರು ಅದ್ರಾಗ ಹತ್ಕೊಂಡ್ ಬರ್ತಾರ.
ಹ್ಮ್ ಹತ್ತದಂದ್ರೆ ಯಾವ ರೀತಿ ಕೊಬ್ಬರಿ ಉಚ್ಕೊಂತಾರ?
ಕೊಬ್ಬರಿ ಆಗಲ್ಲ, ಅವ್ರ ಕುಚ್ಚ ಒಬ್ಬೊಬ್ರು ಕುಚ್ಚಕ್ ಕಟ್ಟಿರ್ತಾರ, ಚಟ್ ಏನಲ್ಲ ಅದೇನ್ ಹರ್ಕ ಅವ್ರ ಏನ್ ಹತ್ಕೊಂಡಿರ್ತಾರಲ್ಲ ಆ ಚಟ್ ಸಮೇತ ಅವ್ರಿಗೆ ಅದ.
ಹಾ ಹಾ ಹಾ
ಆಗ ಅಕಸ್ಮಾತ್ ಆ ಚಟ್ ಬೇಕಪ್ಪ ಅಂತಂದ್ರೆ ಅವ್ರು ರೊಕ್ಕ ಕೊಟ್ಟು ಅವ್ರು ಚಟ್ ಇಸ್ಕೋಬೇಕು ಹೋರಿ.
ಎಷ್ಟು ಕೊಡ್ಬೇಕ್ರಿ ಅಮೌಂಟ್?
ಹಾ ಅದ್ ಐದ್ ಸಾವಿರ ಈ ತರ ಕುಚ್ಚಕ್ ಬೇರೆ ಇರ್ತೈತಿ, ಕುಚ್ಚಕ್ ಮೂರ್ ಸಾವಿರ ಏನೋ ಗೊತ್ತಿದ್ದಿಲ್ಲ, ಪಿ ಚಟ್ಟಿಗೆ ಐದ್ ಸಾವಿರ ಈ ತರ.
ಸರಿ ಸರಿ ಸರಿ.
ಅದ್ ಅದನ್ನ ಅಷ್ಟ್ ಕೊಟ್ರ ಅಷ್ಟ ಅವ್ರಿಗೆ ಕೊಟ್ಟಾರ ಅವ್ರೆ
ಅಂದ್ರೆ ಈಗ ಇವರು ಕುಚ್ಚು ಅಥವಾ ಪಿಪಿ ಚಟ್ಟು ಕಟ್ಟಿ ಬಿಡ್ತಾರ, ಹರಿಯರು ಕುಚ್ಚು ಅಥವಾ ಪಿಪಿ ಚಟ್ಟು ಉಚ್ಕೊಂತಾರ, ಕೊಬ್ಬರಿ ಉಚ್ಕೊಳಂಗಿಲ್ಲ ಅಲ್ಲಿ, ಕೊಬ್ಬರಿ ಉಚ್ಕೊಳಂಗಿಲ್ಲ, ಕೊಬ್ಬರಿ ಕಟ್ಟಂಗೂ ಇಲ್ಲ.
ಹರಿಯರ್. ಹಾ ಕೊಬ್ಬರಿ ಹಾ ಕೊಬ್ಬರಿ ವಿಷಯ. ಹಾ ನಾವ್ ಕಟ್ತಿದ್ವಿ ಅಲ್ಲಿ, ಅಲ್ಲಿ ಕಟ್ಟೋದಿಲ್ಲ.
ನೀವು ಕಟ್ಟಿದ್ರಿ ಕಟ್ಟಂಗಿಲ್ಲ, ಅದನ್ನ ಉಚ್ಕೊಂತಾರ.
ಹಾ ನಾವ್ ಇಲ್ಲಿ ಏನ್ ಕರ್ನಾಟಕದ ಹಬ್ಬ ಏನೈತಿಲ್ಲ ಅದ ತರನ ಮಾಡೇವ ನಾವಿಲ್ಲಿ.
ಹಾ ಹಾ ಸರಿ ಸರಿ. ಅದೊಂದು ಕಿರೀಟ. ಈಗ ಅವ್ರೊಂದು ಗೌರವ ವಾಪಸ್ ಬೇಕಂತಂದ್ರೆ ಐದರಿಂದ ಹತ್ತು ಸಾವಿರ ಹಿಂಗ್ ದುಡ್ಡು ಕೊಟ್ಟು ಅವ್ರು ಇಸ್ಕೋಬೇಕು ವಾಪಸ್.
ಹಾ ಹಾ ಹೋರಿ ಏನ್ ಸಿಕ್ಕಿತ್ತಂದ್ರೆ ಅವ್ರ ಆ ತರ ಹಂಗೆ ಹೇಳಿ ಅಷ್ಟ ಇಷ್ಟ ಅಮೌಂಟ್ ಅಪ್ಪ ಅಂತಂದ್ರೆ ಅವ್ರು ಇಸ್ಕೊಂಡು ಹೋಗ್ತಾರೆ.
ಈಗ ನನಗೊಂದು ಇಲ್ಲೊಂದು ವ್ಯತ್ಯಾಸ ಕಾಣುತ್ತೆ. ಏನಪ್ಪಾ ಅಂತಂದ್ರ ಈಗ ನಾವು ನಮಗ ಕೆಲವೊಂದಿಷ್ಟು ಈಗ ಒಂದು ಈಗ ಒಂದ್ ಏನೋ ಒಂದು ವಿಡಿಯೋ ಮಾಡಿದಾಗ ಆ ನೋಡಿದಾಗ ಕಾಮೆಂಟ್ಗಳು ಬರ್ತಾವ, ನಮ್ಮ ಊರಿಗೆ ಪ್ರೈಸ್ ಕೊಡ್ಲಿಲ್ಲ, ಅಣ್ಣ ನಿಯತ್ತಿನ ಹಬ್ಬ ಮಾಡ್ಲಿಲ್ಲ, ಪ್ರೈಸ್ ಸರಿ ಇರ್ಲಿಲ್ಲ, ಅವತ್ತಿನ ಪ್ರೈಸ್ ಅವತ್ತ ಕೊಡ್ಲಿಲ್ಲ, ಕೆಲವೊಂದಿಷ್ಟು ನೋಡ್ತೇವಿ.
ಹಾ ಹ್ಮ್ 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 ಹ್ಮ್
ಈಗ ಇಲ್ಲಿಕ್ಕಿಂತಾನು ಸ್ವಲ್ಪ ಜನ ಹೆಚ್ಚಿಗೆ ಸೇರಿದ್ರು ಅಲ್ಲೇ ವಿಡಿಯೋಗಳನ್ನ ನೋಡಿದಾಗ ಇದು ಹೆಣ್ಮಕ್ಳಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಎಲ್ಲರೂ ಬಂದು ನಿಂತಿರ್ತಾರ.
ಹಾ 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 ಹೌದು, ಭಾರಿ ಸಪೋರ್ಟ್. ಹ್ಮ್
ಈಗ ಇಲ್ಲಿ ಹಬ್ಬಕ್ಕೆ ಅಲ್ಲಿ ಡಿಫ ಹಬ್ಬಕ್ಕೆ ಏನ್ ಡಿಫ್ರೆನ್ಸ್ ಅನಿಸ್ತದೆ ಅಂದ್ರೆ, ಈಗ ಇಲ್ಲೇ ಬಹುಮಾನ ಇಟ್ಟು ಹಬ್ಬ ಮಾಡ್ತೇವೆ ನಾವು, ಸಣ್ಣ ಕಚ್ಚಾಡ್ತೇವೆ ಇಲ್ಲಿ ಸಣ್ಣ ಪುಟ್ಟ.
ಹೌದು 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 ಹೌದು
ಅಲ್ಲಿ ನೋಡಿದಾಗ ಬಹುಮಾನ ಇಡಂಗಿಲ್ಲ ಅವರು, ಬಹುಮಾನ ಇಡಲ್ಲ, ಪ್ರತಿಷ್ಠೆಗಾಗಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಕ್ಕಾಗಿ ನಮ್ಮ ಬ್ರ್ಯಾಂಡ್ ನ ನಮ್ಮ ಬ್ರ್ಯಾಂಡ್ ನ ಗತ್ತು ತೋರ್ಸಕ್ಕಾಗಿ ಹಬ್ಬ ಮಾಡ್ತಾರ ಹೋರಿ ಕರೆಸಿ.
ಹೌದು.
ಅಲ್ಲಿಗೂ ಇಲ್ಲಿಗೂ ನಿಮ್ಗೆ ಏನ್ ಅನಿಸ್ತ್ರಿ ವ್ಯತ್ಯಾಸ ಅಲ್ಲಿ ಹಬ್ಬ ಮಾಡಿದ್ರಲ್ಲ?
ಅಣ್ಣ ಅಣ್ಣ ವ್ಯತ್ಯಾಸ ಐತಣ್ಣ. ಯಾಕಂತಂದ್ರ ಅಣ್ಣ ಅಲ್ಲಿರು ಜನ ಹೆಂಗಂತಂದ್ರಣ್ಣ, ಇಲ್ಲೇ ದೊಡ್ಡ ದೊಡ್ಡ ಹೋರಿ ಯಾವ್ಯಾವ ಹೆಸರು ಮಾಡಿದ ಹೂವು ಅಷ್ಟ ಕೇಕೆ ಹೊಡಿತಾರಣ್ಣ.
ಹ್ಮ್
ಪಿಪಿ ಹೋಗ್ಲಿ, ಅದು ಗಗ್ರಿದ್ರಾಗ್ಲಿ, ಅಲ್ಲಿ ಹಂಗಲ್ಲಣ್ಣ, ಪ್ರತಿ ಒಂದು ಹೋರಿಗೂನು ಕೇಕೆ ಹೊಡಿತಾರ. ಏನೋ ಒಂಥರ ಖುಷಿ ಅವ್ರಿಗೆ.
ಹ್ಮ್
ಹೆಣ್ಮಕ್ಳು ಸಣ್ಣ ಹುಡುಗರು ದೊಡ್ಡರು ಎಲ್ಲಾರು ಹೊರಗ್ ಬಂತಂದ್ರ ಅಣ್ಣ ಆ ಕೇಕಿ ಆ ಹೆಣ್ಮಕ್ಳು ಸತಿ ಕೇಕ್ ಹೊಡಿತಾರೆ, ನಮಗೂ ಒಂಥರ ಆಗತ್ತೆ ಈ ತರ ಹುಚ್ಚ ಇವರಿಗೆ ಅಂತ ಅಂತಂದು ಹಂಗ
ಹ್ಮ್ ಹ್ಮ್ ಹಾ ಹಾ ಅಂದ್ರೆ ಈಗ ನಮ್ಮದು ತಮ್ಮದು ಅಂತಲ್ಲ, ಹೋರಿ ಹೊರಗೆ ಬಂತ ಕೇಕೆ ಹೊಡಿಬೇಕು.
ಕೇಕೆ ಹೊಡಿಯೋದು.
ಸರಿ.
ಪಿಪಿ ಹೋರಿ ಬಂದಂದ್ರೆ ಇಲ್ಲ ಬರೋ ಖುಷಿ ಅವರಿಗೆ.
ಹಾ ಹಾ ಹಾ
ಹ್ಮ್ ಜಗ್ಗಿ ಕೇಕೆ ಹೊಡಿತಾರ, ಎಲ್ಲ ಬಸವಣ್ಣದ್ದು ಹೊಡಿತಾರ.
ಹ್ಮ್ ಹ್ಮ್ ಈಗ ಅವ್ರು ಮಾಡೋ ಹಬ್ಬ ಚಂದಕ್ಕಾಗಿ, ಸೊ ನೋಡಿ ಖುಷಿ ಪಡ್ಬೇಕು, ಅದನ್ನ ಕಣ್ ತುಂಬ್ಕೋಬೇಕು.
ಹ ಹೌದ ಹೌದೌದು ಹೌದಣ್ಣ ಹೌದು.
ಸರಿ ಸರಿ.
ಇಲ್ಲಿ ಏನಣ್ಣ ಅಂತಂತಂದ್ರ ನನ್ಗ ಆ ಪ್ರೈಸ್ ಬೇಕು ಈ ಪ್ರೈಸ್ ಬೇಕು ಅಂತ ಎಂದ ಹಿಂಗಾಗಿ ಇದೆಲ್ಲ ಈಗ ಏನಾಗತ್ತೆ ಅಂತಂದ್ರ ಇಲ್ಲಿ ಹಬ್ಬ ಯಾಕೆ ಅಷ್ಟೊಂದು ಹಿಡಿಸೋದು ಅಂತಂತಂದ್ರೆ ಈ ಪ್ರೈಸರ್ ಹಬ್ಬ ಅಂತ ಇಲ್ಲ ಅಣ್ಣ. ಅದು ಒಬ್ಬರಿಗೆ ನಿಯತ್ತಾಗಿ ಮಾಡಿದ್ರಣ್ಣ ಯಾವ ಹಬ್ಬಕ್ಕಾದ್ರೂ ಜನನು ಸೇರ್ತಾರ, ಖುಷಿನೂ ಪಡ್ತಾರ, ಹಂಗ ಬೆಳ್ಕಂತ ಹೋಗತ್ತಿದೆ. ಹಿಂಗಾಗಿ ಅದಕ್ಕೆ ಅದಕ್ಕೆ ಕಂಪೇರ್ ಮಾಡಿದ್ರ ತಮಿಳ್ನಾಡು ಹಬ್ಬ ಸೂಪರ್ ಹಬ್ಬ ಅದು.
ಹ್ಮ್
ಪ್ರೈಸ್ ಇಲ್ಲ ಅನ್ನೋ ಒಂದ್ ಬಿಟ್ಟಣ ಖುಷಿ ಹಾಕೊಡ ಹಬ್ಬ. ನಮ್ ಇಡೀ ನಾವ್ ಏ ಅಷ್ಟು ಹೋಗಿವಲ್ಲ ಪ್ರತಿಯೊಬ್ರು ಖುಷಿ ಪಟ್ಬಿಟ್ಟೆ ಹೋಗ್ಬೇಕಪ್ಪ ಅನ್ನಂತ ಅವ್ರು ಹೇಳ್ಬಿಟ್ರ.
ಹ್ಮ್ ಹ್ಮ್
ಮನಿ ಬಂದ್ವಣ ಅವ್ರಿಗೆ ಅವ ಅವಾಗ ಹೇಳಿದ್ರು ಅವ್ರೆ, ಅಣ್ಣ ನೀವು ಹೋರಿ ಕೇಳಾಕ ನಾವು ಇಂಜಮ್ ಇಂಜಮ್ ಅಂದಿದ್ವಿ.
ಹ್ಮ್
ಯಾಕಪ್ಪ ಅಂತಂದ್ರೆ ಅದು ನೀವು ಭಯಂಕರ ಶ್ರೀಮಂತ ಇರ್ಬೋದು ಏನ ಹೋರಿ ಕೊಡ್ತಿರಲಿಲ್ಲ ಅಂತ ಅಂತಂದು ಭಯ ಪಟ್ಟು ಕೇಳಿದ್ವಿ. ಯಾವಾಗ ನಿಮ್ ಮನಿಗ್ ಬಂದ್ ನೋಡಿದ್ವಣ್ಣ ಅವಾಗ ಗೊತ್ತಾಯ್ತು ಇನ್ನೂ ಈ ಹೋರಿನ ತಗೊಂಡ್ ಹೋಗ್ಬೇಕನ್ನಂತ ನಮಗ ಅವಾಗ ಫಿಕ್ಸ್ ಆದ್ವಣ್ಣ.
ಸರಿ. ಹಾ.
ಆ ಓನರಿಗೆ ಹೇಳಿದೆ, ಬಾಳ್ ಬಡವ್ರು ಅದಾರ ಅವ್ರೆ, ಬಡವರವ್ರಿಗೆ ಮನ್ಯಾಗ ಅಂತ ಬಸವಣ್ಣ ಅದಾನ, ಆ ಬಸವಣ್ಣ ಅವಾಗ ಮತ್ತೊಟ್ಟು ಫಿಕ್ಸ್ ಆದ್ವಣ್ಣ ನಾವು ಅಂತ ಹೇಳಿ ನಾವ್ ಬರಬೇಕಾರೆ ಏನಾಗ್ತದೆ, ನಾವ್ ಒಂದು ಅಷ್ಟು ಹುಡುಗರು ಹಬ್ಬ ಮುಗಿದು ಹೋದ್ರೆ ಒಂದ್ ನಾಲ್ಕು ಮಂದಿ ಉಳ್ಕೊಂಡಿದ್ವಿ.
ಹ್ಮ್
ನಾಲ್ಕು ಮಂದಿಗೆ ಅರ್ಬಿ ಕೊಡ್ಸಿದ್ರಣ್ಣ. ಅರ್ಬಿ ಕೊಡಿಸಿ ಅಷ್ಟ್ ಚಂದ ನೋಡ್ಕೊಂಡ್ ಮತ್ ಮನಿಗ್ ಬಂದ್ವಣ್ಣ. ನಮ್ ತಂದೆ ತಾಯಿ ಸತಿಗೆ ಅವ್ರು ಡ್ರೆಸ್ ಕೊಡ್ಸ ಕೊಟ್ರಣ್ಣ, ಅಷ್ಟು ಖುಷಿ ಕೊಟ್ರಣ್ಣ ಅವ್ರ.
ಹ್ಮ್
ಮತ್ ನಾ ಬಂದ ಕೂಡಲೇ ಫೋನ್ ಹಚ್ಚಿದ್ರೆ ಅವರ್ ಕಾಯಿ ಕೊಡು ಅಂತ ಒಂದು ಓನರ್ ಹಚ್ಚಿ, ಅಮ್ಮ ಪ್ರತಿ ವರ್ಷ ನನಗೆ ತಮಿಳ್ನಾಡಿಗೆ ಇದು ಈ ಹಬ್ಬಕ್ಕೆ ಕಳ್ಸ್ಕೊಡ್ ಕೊಡ್ಬೇಕು.
ಹ್ಮ್ ಓಕೆ, ಪ್ರತಿ ವರ್ಷ ನಿಮ್ಗೆ ಕಳಿಸ್ಕೊಡೋದು.
ಹಾ, ಈಗ ಹೋರಿ ಕಳ್ಸ್ಬೇಕು. ನನ್ ಕುಟ ನನ್ ಕುಟ ಮಾತಾಡಿಲ್ಲ, ನಮ್ಮ ಅವ್ವನ್ ಕುಟ ಮಾತಾಡಿದ್ರೆ.
ಹಾ, ಅವನ್ ಕೂಟ ಮಾತಾಡಿದ್ರು.
ಹಾ, ನಿಮ್ಮ ಮಗ ಮಕ್ಕಳು ಏನ್ ಬಂದ್ರೆ ಅಷ್ಟೊಂದು ಕೇಳ್ರಿ, ನಾ ಯಾವ ತರ ನೋಡ್ಕೊಂಡಿದ್ದೇನೆ ಅವ್ರನ್ನ.
ಓಕೆ,
ಹಾ, ಈ ದಾಸನಪುರ ಹಬ್ಬಕ್ಕೆ ಮಾತ್ರ ನಿಮ್ಮ ಬಸವಣ್ಣ ಕೊಟ್ಟು ಕಳ್ಸ್ಬೇಕು.
ಅಂದ್ರೆ ಅವ್ರಿಗೆ ದುಡ್ಡು ಖರ್ಚು ವೆಚ್ಚ ದೊಡ್ಡದ ಅನಿಸ್ಲಿಲ್ಲ, ಇದೇನ್ ಆಕಾರದೊಳಗೆ ಪಾಸ್ ಆಗಿ ಬಂದು ಅವ್ರದ್ದೊಂದು ಖುಷಿ ಅನಿಸ್ತಲ್ಲ, ಅದು ದೊಡ್ಡ.
ದೊಡ್ಡದಲ್ಲ ಅಣ್ಣ. ಹಾ ಸರ್, ಹಾ, ಅದು ಅದು ದೊಡ್ಡದಣ್ಣ, ಭಯಂಕರ ಖುಷಿ ಪಟ್ರು. ಹ್ಮ್
ಹ್ಮ್ ಸರಿ ಸರಿ ಸರಿ, ಆ ತರ ಖುಷಿ ಪಡ್ತಾರ. ಅಂದ್ರೆ ಈಗ ನಾ ಕೆಲವೊಂದಿಷ್ಟು ಈಗ ವಿಡಿಯೋ ನೋಡೋ ಹೊತ್ನ್ಯಾಗ ವಿಡಿಯೋ ನೋಡಿದ ಆದ್ಮೇಲೂ ಕೆಲವೊಂದಿಷ್ಟು ನಮ್ಮ ವೀಕ್ಷಕರಿಗೆ ಅನಿಸ್ಬೋದು, ಈಗ ನಾ ಲಾಭ ಇಲ್ದಂಗ ನಾ ಎಲ್ಲಿ ಹೋಗಲ್ಲ ಅಂತೇಳಿ ಕೆಲವೊಂದಿಷ್ಟು ಜನ ಭಾವಿಸ್ಬೋದು.
ಹ್ಮ್ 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 ಆ, ಆ, ಹ್ಮ್
ಅವರು ಈಗ ಅನ್ಬೋದು, ಅಣ್ಣ ಏನ್ರ ಅಮೌಂಟ್ ಏನ್ರ ಕೊಟ್ಟಣ ಕೇಳೋಣ, ಕೇಳ್ಬೇಕಿತ್ತಣ್ಣ ಅಂತ. ಈಗ ಅವ್ರು ಕೇಳೋದಾದ್ರೆ ಏನಾದ್ರು ಈಗ ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗಿರಿ, ನಿಮ್ ಒಂದ್ ಮೂವತ್ ನಲ್ವತ್ತು ಹುಡುಗ್ರ ಖರ್ಚು ವೆಚ್ಚ ನೋಡ್ಕೊಂಡು ಮೂರ್ ನಾಲ್ಕು ದಿನ ಇಟ್ಕೊಂಡು ನಿಮ್ಗೆಲ್ಲ ಒಂದು ಡ್ರೆಸ್ ಕೊಡ್ಸಿದ್ರು, ನಿಮ್ನ ಒಂಥರ ಮನೆಯವ್ರ ರೀತಿ ನೋಡ್ಕೊಂಡ್ರು ಅಂತ ಹೇಳಿದ್ರಿ.
ನಾವ್ ಹ್ಮ್ ದುಡ್ಡು ಗಿಡ್ಡು ಏನಿಲ್ಲ ಅಣ್ಣ, ಆ ತರ ಒಟ್ಟ ಪಾಪ ಅವ್ರ ದುಡ್ಡು ಕೊಡಕ್ಕೂ ಬಂದಿಲ್ಲ ಏನಿಲ್ಲ.
ಏನ್ ದುಡ್ಡು ಗಿಡ್ಡು ಅಂತ ಏನಾದ್ರು ಕೊಟ್ರ ಮತ್ತೆ?
ನಮ್ ಏನ್ ಹೋದವ್ರು ಅಷ್ಟ್ರ ನೋಡ್ಕೊಂಡ್ರಲ್ಲ, ದುಡ್ಡೆಲ್ಲ ನಾವು ಕೋಟಿಗಿಂತ ಮೇಲ್ ನೋಡ್ಕೊಂಡ್ರ ನಮ್ಮನ್ನ.
ಹ್ಮ್ ಹ್ಮ್
ಆ ಖುಷಿ ಅಷ್ಟು ಚಂದ ನೋಡ್ಕೊಂಡ್ರಲ್ಲ ಸಾಕಣ್ಣ. ಏನ ಬಂದರಿಗೂ ಊಟಕ್ಕೆ ಮೇನ್ ಹೇಳೋಣ ಅಣ್ಣ, ಅನ್ನಕ್ಕೆ ಅನ್ನ ಅದು ಎಷ್ಟು ಚಂದ ನೋಡಿದ್ರು ಅಂದ್ರೆ ನಮ್ಮ ಹುಡುಗ ಬರೋಬ್ಬರಿಗೆ ಆಲ್ರೆಡಿ ನಾವು ಹೋಟೆಲ್ನಾಗ ತರ್ಸ್ಯಾರ ಅವ್ರ.
ಹ್ಮ್ ಹಾ
ಹ್ಮ್ ಹೋಟೆಲ್ನಾಗ ತರ್ಸರ್ಸಿ ಊಟ ಮಾಡಿಸ್ಯಾರ.
ಸರಿ ಸರಿ, ಹೋಟೆಲ್ನ ಹತ್ರ ನಿಮ್ಗೆ ಊಟ ಮಾಡ್ತಾರೆ ಸರ್.
ಹ್ಮ್ ಅಷ್ಟು ನಲ್ವತ್ಮೂರ ನಲ್ವತ್ ಮೂವತ್ತು ನಲ್ವತ್ ಮಂದಿ ಅಷ್ಟ್ರಿಗೆ.
ಹ್ಮ್
ಹ್ಮ್ ಅಷ್ಟು ಸಾಕಲ್ಲ ಅಣ್ಣ. ಯಾರು ರೊಕ್ಕ ರೊಕ್ಕ ಪಾಪಕ್ಕೆ ಅವ್ರು ಕೇಳಿಲ್ಲ, ಅವ್ರು ಕೊಡಕ್ ಬಂದಿಲ್ಲ, ನಾವು ಇಸ್ಕೊಂಡಿಲ್ಲ, ನಾವು ಏನಿಲ್ಲ, ರೊಕ್ಕ ಪಕ್ಕ ಏನಿಲ್ಲ.
ಸರಿ ಸರಿ. ಅಂದ್ರೆ ನಾ ಕೇಳಕ್ ಉದ್ದೇಶ ಏನಪ್ಪಾ ಅಂತಂದ್ರೆ ನಿಮಗೂ ಗೊತ್ತೀಗ, ಈಗ ಒಂದ್ ನೀವೊಂದು ಹೇಳಿದ್ರಿ, ನಮಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿರ್ಲಿಲ್ಲ.
ಹಾ ಹಾ ಹ್ಮ್
ನೀವ್ ಹೇಳಿದ್ರೆ ಈಗ ಪ್ರೈಸ್ ಹಬ್ಬ ಮಾಡಲ್ಲ, ಈಗ ಒಂದು ಚ ಕುಚ್ಚಾಗ್ಲಿ ಚಟ್ಟಾಗ್ಲಿ ಕಿತ್ಕೊಂಡಾಗ ಐದರಿಂದ ಹತ್ತು ಸಾವಿರ ಕೊಟ್ಟು ನಾವು ವಾಪಸ್ ನಮ್ ಚಟ್ ಇಸ್ಕೋಬೇಕಂದ್ರೆ ನಮ್ಗೆ ಈ ರೀತಿ ಗೊತ್ತಾತ. ಈಗ ನಮ್ ಈ ಲಾಭ ಇಲ್ದಂಗೆ ಯಾರು ಹೋಗಲ್ಲ ಅನ್ನೋ ಉದ್ದೇಶಕ್ಕ ಇದೊಂದು ಕ್ವಶನ್ ಬರುತ್ತಾ ಅಥವಾ ಬಂದ್ರೆ ಅವ್ರಿಗೆ ಒಂದು ಆನ್ಸರ್ ಇರುತ್ತೆ ಅಂತ ನಾ ಕೇಳ್ಪಟ್ಟೆ ಅದನ್ನ.
ಹಾ
ಈಗ ಆ ರೀತಿ ಹಬ್ಬ ಮಾಡ್ತೀರಿ, ಆ ರೀತಿ ಈ ರೀತಿ ಇದು ವ್ಯತ್ಯಾಸಗಳು ಗೊತ್ತಕ್ಕವು.
ಹಾ
ಈಗ ಅದೊಂದು ನೋಡ್ದ ಬಂದಾಗ ಈಗ ಅಲ್ಲಿ ಅಲ್ಲಿಂದ ಹಿಡಿದು ಈಗ ಅಭಿಮಾನಿಗಳಿದ್ದಂತರ ಇಲ್ಲಿಂದ ತಮಿಳ್ನಾಡುವರೆಗೂ ಹುಟ್ಕೊಂಡ್ರು. ಈಗ ಏ ದುರ್ಯೋಧನ ಊರಿ ಹುಟ್ಕೊಂತ ದುರ್ಯೋಧನ ಅಂತ ಈ ತರ ಖುಷಿ ಪಟ್ರು.
ಹೌದೌದು ಹೌದಣ್ಣ, ಏ ಸಿಕ್ಕಾಪಟ್ಟೆ ಅಣ್ಣ, ಬಾಳ ಖುಷಿ ಪಟ್ರು. ಹಾ ಹೌದು ಹೌದು ಹೌದು.
ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ರಿ? ಹಿಂಗ ಫೋಟೋ ಗಿಟ್ಟು ಹೊಡ್ಕೊಂಡದ ಅಲ್ಲಿ?
ಹಗ್ಗ ಅಣ್ಣ, ಹಬ್ಬ- ಹಬ್ಬ ಆತಣ ಅದು ಮುಗೀತು. ಎಷ್ಟು ಜನ ಅಂದಿ ಅಣ್ಣ ನೀನು, ಭಯಂಕರ ಜನ ಎಲ್ಲರಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರ ಪಿಪಿ ಕೋಳಿ ಹೈಟ್ ಅಲ್ಲಿ ಅತಿ ಹೆಚ್ಚು ಬೆ- ತಮಿಳ್ನಾಡಾಗ ದಸಂಪುರ ಹಬ್ಬದಾಗ ಅತಿ ಹೆಚ್ಚು ಪಿಪಿ ಹೊತ್ತು ಹಬ್ಬ ಮಾಡೈತದ. ಹಿಂಗಾಗಿ ಎಲ್ಲರ ಗಮನ ಇವನ ಸೆಳೆದಾನ ಅಲ್ಲಿ. ಅಲ್ಲಿ ಟಾಪ್ ಟಾಪ್ ಹೋರಿ ಬಂದವು.
ಇವನ ಸರ್.
ಹಾ, ಎಲ್ಲಾ ಹೋರಿಕ್ಕಿಂತ ಅವ್ರು ಏನಪ್ಪಾ ಅಭಿಮಾನಿಗಳು ಜಾಸ್ತಿ ಅದಾರ ಅನ್ನೋದು ಒಂದ್ ಬಿಟ್ರಣ, ಇದ್ರಂಗ ಹಬ್ಬ ಎಲ್ಲ ಭಯ ಬಂದೈತಿ.
ಹ್ಮ್
ನಾ ಹೇಳಿದ ನಾನು ಹೋರಿ ಅಂತ ನಾ ಯಾವಾಗ ಟಾಪ್ ಅಂತ ಹೇಳ್ಬೋದು.
ಹ್ಮ್
ಅಲ್ಲಿ ಬರೋ ಅಷ್ಟ್ರಂದು ಯಾನ್ ಬರುತ್ತು ಯಾವ ಹೋರಿ ಅದು ಮಸ್ತ್ ಬಂತ್ ಪಿಪಿ ಕೊಲ್ತು ಪ್ರತಿ ಒಬ್ಬರು ಇದನ್ನ ಹೇಳಿದ್ರು. ನಮ್ ಕರ್ನಾಟಕದವ್ರು ಹೋದ್ರಲ್ಲ ಅವ್ರ ಸತಿಗೆ ಅಂದ್ರ, ಹ ಅವ್ರ ಸತಿಗೆ ಹೇಳಿದ್ರೆ ಟಾಪ್ ಬಂತಪ್ಪ ದುರ್ಯೋಧನ ಅಂತೇಳಿ.
ಹಾ ಸರಿ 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 ಅವ್ರ ಸಹಿತ ಊರಿ ಟಾಪ್ ಬರ್ತೈತಿ. ಹಾ ಹಾ ಆ ತರ ಹೇಳ್ತಾರ. ಈಗ ಚಾಲೆಂಜಿಂಗ್ ಹಬ್ಬಗಳಾತು, ಈಗ ಹೊರ ರಾಜ್ಯದ ಹಬ್ಬಗಳಾತು, ಅವರು ಒಂದು ಕಷ್ಟ ಅಂತ ಕಾಣ್ತಾರ, ಒಂದು ಸೋಲು ಅಂತ ಕಾಣ್ತಾರ, ನಮ್ಮ ಊರಿ ಹಬ್ಬ ಮಾಡೋದ್ರಿಂದ ಡೌಟ್ ಇಂದ ಒಂದು ಕೆಲವೊಂದಿಷ್ಟು ಹಬ್ಬಗಳನ್ನ ಮಾಡ್ತಾರ. ಈ ರೀತಿ ಎಲ್ಲಾ ನೋಡ್ತಾ ಹೋದಾಗ ಒಂದು ಅನಿಸ್ತೈತಿ, ಒಂದು ಅಂದ್ರೆ ನಿರ್ಧಾರ ಬೇಕಾಗತ್ತಿ, ನಾ ಈ ಹಬ್ಬ ಮಾಡ್ಲೇಬೇಕು, ಮಾಡಬಾರ್ದು, ಆ ತರ ನಿರ್ಧಾರಗಳನ್ನ ಮಾಡಿ ಎಲ್ಲವನ್ನೂ ಎದುರಿಸಿ ನಿಂತು ನಿಮ್ಮಿದ್ರೆ ದುರ್ಯೋಧನ ನಿಂತ್ಕೊಂಡ ಈಗ ಬ್ರದರ್ ನಿಮ್ಗೆ ಇಷ್ಟೆಲ್ಲ ಕಂಡ್ರಿ. ಈಗ ನಾವು ಅಂದ್ರೆ ಈಗ ಮೂವತ್ ಸೆಕೆಂಡ್ ವಿಡಿಯೋ ನೋಡೋದ್ರಿಂದ ಎಲ್ಲ ತಿಳಿಯಲ್ಲ. ಈಗ ಒಂದು ಅಕಾಳ ದಾಟಿ ಬಂದಾಗ ಟಾಪ್ ಬರ್ತೈತೆ ತೋರಿ ಅಂತ ಅಷ್ಟು ಹೇಳ್ಬೋದು.
ಹೌದು ಹೌದೌದೌದು.
ಅದ್ರ ಹಿಂದಿರುವಂತ ಒಂದು ಪರಿಶ್ರಮ ಆಗಿರ್ಬೋದು, ಅದೆಷ್ಟು ವರ್ಷದಿಂದ ಪ್ರಾಕ್ಟೀಸ್ ಆಗಿರ್ಬೋದು, ಹೆಂಗ್ ಬೆಳೆದು ಬಂದಿದ್ದಾಗಿರ್ಬೋದು, ಯಾರ ಮನೆ ಆಗಿರ್ತೈತಿ, ಹೆಂಗ್ ಜೋಪಾನ ಮಾಡ್ತಾರ ಹುಡ್ರು ಎಲ್ಲಾರು. ಈಗ ಒಂದು ಈಗ ಇಷ್ಟೆಲ್ಲ ಆಗ ಕಾರಣ ನಿಮ್ ಹುಡುಗ್ರು ಇರ್ತಾರೆ. ಹುಡುಗ್ರ ಬಗ್ಗೆ ನೀವ್ ಹೇಳೋದಾದ್ರಿ ಹುಡುಗರು.
ಅವ್ರ ಅಣ್ಣ ನಮ್ ಹುಡುಗರು ಹೆಂಗ್ ಬಂತಂದ್ರೆ ಪ್ರತಿ ಒಂದಕ್ಕೂ ಭಯಂಕರ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಹ ಇದೇ ಹೋರಿ ಮಾಲಕ ಅಂತ ನಾನು ಈಗ ನಮ್ಮ ಇಡೀ ಊರರ ಅಷ್ಟ್ರ ಮಾಲಕರ ಅದಕ್ಕೆ ಆ ತರ ನೋಡ್ಕೊಂತಾರ ಅದು.
ಮಾಲಕ್ ದುರ್ಯೋಧನ.
ಹ ನಂದ ಅನ್ನಂತ ಲೆವೆಲ್ಗೆ ನೋಡ್ಕೊಂತಾರ ಪ್ರತಿಯೊಬ್ರು, ಅಷ್ಟು ಸಪೋರ್ಟ್ ಮಾಡ್ತಾರೆ.
ಹಾ
ಹ್ಮ್ ಅವರಿಂದನೇ ಹುಡುಗರು ಇಲ್ಲ ಅಂದ್ರೆ ಯಾವ ಹಬ್ಬನೂ ಮಾಡಕ್ಕಾಗಲ್ಲ, ಅವರಿಂದನೇ ಈ ಹೋರಿ.
ಹ್ಮ್
ಹ್ಮ್
ಈಗ ನಿಮ್ ಪ್ರಕಾರ ಈಗ ಇದೆಲ್ಲ ಆಯ್ತು, ಹೋರಿ ಹಬ್ಬದಲ್ಲಿ ಸಾರ್ಥಕತೆ ಅಂದ್ರೆ ಏನ್ರಿ?
ಹೆಂಗ ಅಂತಂದ್ರ ಈಗ ಹೋರಿ ಹಬ್ಬ ಮಾಡಕ್ ಹೋಗಿರ್ತಾವಣ್ಣ. ಹೋರಿ ಹಬ್ಬ ಮಾಡಬೇಕಾದ್ರೆ ಪ್ರತಿ ಒಂದು ಹುಡುಗರು ಏನ್ ಹೋಗಿರ್ತವ ಅಷ್ಟ್ರ ನೋಡೋರು ಪಡ್ರ ಏನ್ ಬಂದಿರ್ತಾರಲ್ಲ ಅವ್ರ ಅಷ್ಟ್ರ ಭಯಾಗನು ಈ ಬಸವಣ್ಣ ಭಯಾಗ ಬರ್ಬೇಕು. ಇವತ್ ಹಬ್ಬ ಮಾಡ್ತಿಲ್ಲ ಅದು ದುರ್ಯೋಧನ ಹೌದಾ ಹಬ್ಬ ಅದ್ರದ್ದು ಈ ತರ ಅಂತ ಅಣ್ಣ ಕಿವಿ ಕೇಳ್ಬೇಕದು.
ಹ್ಮ್
ಏನು ನಾ ಏನ್ ಮಾಡ್ತೇನೆ ಅನ್ನೋದು ಅದನ್ನ ಹೇಳ್ತೀನಿ ಕೇಳೋಣ. ಹಬ್ಬದಾಗ ಹಬ್ಬ ಬಿಟ್ಟಾಗಿಂದ ನಮ್ದು ರೋನಾಗಿಂದ ಅಷ್ಟ್ರ ಪಾಳ್ಯಕ್ ಹೋದಾಗ ನಾನು ಅಲ್ಲಿ ಸುತ್ತಿ ಹೋಗ್ತೀನಿ. ಯಾಕೆ ಅವ್ರ ಭಯ ಗೊತ್ತಾಗತ್ತೆ ನಿಜ ಬಣ್ಣ ನಮ್ ಹೋರಿದ ಗೊತ್ತಾಗದ ಅಲ್ಲಿ ಅಕ್ಕಪಕ್ಕ ಏನ್ ನಿಂತಿರ್ತಾರಲ್ಲ ಅವ್ರ ಭಯ ಗೊತ್ತಾಕತಿ.
ಹೊರಗೆ. ಹಾ
ಹೋಗಿ ಹಿಂಗ ನಿಂತ್ಕೊಂಡಿರ್ತೇನೆ ನಾನು.
ಹ್ಮ್
ಅವಾಗ ಈಗ ಒಂದ್ ಹೋರಿತು ಯಾ ನಮ್ಮನೆ ಹೋತು ಅದು ಈ ತರ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹೌದು ಹಬ್ಬ ಟಾಪ್ ಹಬ್ಬ ಇವತ್ತದ ನನ್ಗೆ ಗೊತ್ತೇ ಇಲ್ಲ ಅಣ್ಣ, ಇಲ್ಲಿವರೆಗೆ ನಾವು ಅದ್ರ ಮಾಲಕ ಹಂಗ ಹಿಂಗ ಯಾರಿಗೂ ಗೊತ್ತಿಲ್ಲ.
ಹ್ಮ್
ನಾನು ನಿಂತ್ಕೊಂಡ ಎಷ್ಟೋ ಮಂದಿ ಒಂದ್ ಇದ್ರಾಗ ಏನು ವಾಸಲಿ ಆಡೋರ್ ಹಬ್ಬದಾಗಣ ದೊಡ್ಡ ದೊಡ್ಡ ಹೋರಿ ಮಾಲಕರ ಅವ್ರ ಹಿಂದೆ ಅದಾರ, ನನ್ಗ್ ಗೊತ್ತಿಲ್ಲ, ಅವ್ರು ಗೊತ್ತೇ ಹಿಂದೆ ಅವರ.
ಹ್ಮ್
ಇವತ್ತು ದುರ್ಯೋಧನ ಟಾಪ್ ಐತಪ್ಪ, ಇವತ್ತು ಬಂಪರ್ ಮಾತ್ರ ಅದಕ್ಕ ಫಿಕ್ಸ್ ಬಿಡ ಅಂತಂದ್ರ ಅವ್ರು ನಾ ಇಲ್ಲೇ ನನಗೆ ಗೊತ್ತೇ ಇಲ್ಲ.
ಸರಿ
ಹಂಗ ಬಾಳ ಹಬ್ಬದಾಗ ಕಿವಿ ಕೇಳ್ತಾನ. ಅವಾಗ ಆತಪ್ಪ ನಮ್ ಊರ್ ಇಷ್ಟೆಲ್ಲಾ ಕಷ್ಟಪಟ್ಟಿದ್ದಕ್ಕೂ ಎಲ್ಲಾರ ಭಯಾಗ ಐತಲ್ಲ, ಅವಾಗ ಸಾರ್ಥಕತೆ ಆತಪ್ಪ ಅಂತ ಅನಸ್ತ ನನಗೆ.
ನಿಮ್ ಪ್ರಕಾರ ಸರಿ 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 ಸರಿ.
ಹ
ಈಗ ಪ್ರೈಸ್ಗಳಾಗ್ತಾವ, ಒಂದ್ ನಿಯತ್ತಿಂದ ಪ್ರೈಸ್ಗಳಾಗ್ತಾವ ಅಂತ ಹೇಳ್ತೀರಿ. ಈಗ ದುರ್ಯೋಧನ ಫ್ಯಾನ್ಸ್ ಬಾ ಮಂದವರ, ನಾನ್ ನೋಡ್ದಂಗ ಫ್ಯಾನ್ಸ್ ಬಾ ಮಂದವರ.
ಹ್ಮ್ ಹ್ಮ್
ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದ್ರಿ ನಿಮ್ಮ ದುರ್ಯೋಧನದಿಂದ, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಆ ಏನ್ ಎಕ್ಸ್ಪೆಕ್ಟ್ ಅಂತಂದ್ರ ಅಣ್ಣ, ನಮ್ಮ ಹೋರಿ ಹೆಂಗ ಐತಪ್ಪ ಅಂತಂದ್ರ ಇದು ಹೆಂಗಿರುತ್ತೆ ಅಂತ ಸೈಲೆಂಟ್ ಇದಾಣ. ಈಗ ಗರ್ಭಗುಡಿ ಎಲ್ಲ ಏನ್ ಬಸವಣ್ಣ ಇರ್ತಾನಲ್ಲ ಅದೇ ತರನೇ ಇರ್ತಾನ. ಅಪ್ಪಿ ತಪ್ಪಿ ವೈಲೆಂಟ್ ಆತಣ್ಣ ಕಡೆಕಡೆ ಶ್ರೀ ವೀರಭದ್ರ ಸ್ವಾಮಿ ಅವತಾರ ಅಂತ ಇರ್ತಾನ, ಆ ತರ ಅವ.
ಸರಿ ಸರ್.
ಹ ಆ ಕಾಲದಾಗ ಬರಬೇಕಾರ ಅಣ್ಣ ಅದು ಮುಂದಿದ್ದರ್ನ ಹಂಗ ಬರಂಗಿಲ್ಲ, ಪಡ್ಕೊಂಡ್ ಬರ್ತಾನ.
ಹ್ಮ್ ಹ್ಮ್ ಹ್ಮ್
ಹ ಅದಕ್ಕೆ ಜನ ದಟ್ಟಿನ ಭಯ ಅನ್ನೋದೇ ಇಲ್ಲ ಅದಕ್ಕೆ.
ಹ್ಮ್
ಅದಕ್ಕೆ ಹೆಂಗ್ ಜನ ಇರ್ತದ ಮತ್ತೋಟ ಅದು ಚಲೋ ಅದಕ್ಕೆ.
ಹ್ಮ್ ಹ್ಮ್
ಹಾ ಅದಕ್ಕೆ ಎಷ್ಟೋ ಜನ ಅಂತಾರ ಈ ಮು- ಮುಂದಿನ ಹಬ್ಬಕ್ಕೆ ಹಂಗಾಣ ನಾವು ನಾವೇನಂತ ಇದು ಇದರಿಂದ ಏನ್ ಬಯಸ್ತಪ್ಪ ಅಂತಂತಂದ್ರೆ ಮುಂದಿನ ಈಗೇನ್ ಯಾ- ಇಪ್ಪತ್ತೈದು ಇಪ್ಪತ್ತಾರು ಬರತ್ತಲ್ಲ, ಅದರಾಗ ಟಾಪ್ ಹಬ್ಬ ಮಾಡ್ಬೇಕು. ಪ್ರತಿಯೊಬ್ಬರ ಭಯಾಗನ ದುರ್ಯೋಧನ ಹೆಸರು ಬರ್ಬೇಕು.
ಹ್ಮ್ ಪ್ರೈಸ್ಗಳು ಬರ್ತಾವಿಲ್ಲ ಗೊತ್ತಿಲ್ಲ.
ಹ್ಮ್ ಆ ತರ ಗೊತ್ತಿಲ್ಲ ಅಣ್ಣ. ಪ್ರೈಸ್ ಈ ಚೆನ್ನಾಗಿ ಹಬ್ಬ ಮಾಡಿದ್ರಣ್ಣ ಪ್ರೈಸ್ಗಳು ತಾನಾಗ ಬರ್ತವೆ. ಇಲ್ಲಿವರೆಗೆ ಅಣ್ಣ ನಾವು ನೀ ಪ್ರತಿಯೊಬ್ಬರಿಗೆ ಗೊತ್ತಾಗ್ಬಿಡುತ್ತೆ ನಿಯತ್ತಿನ ಹಬ್ಬ ಮಾಡ್ತಾರವ್ರು ನಿಯತ್ತಲ್ಲಿ ಬೊಮ್ಮ ಅಂತಾರ ಅಂತೇಳಿ ಎಷ್ಟೋ ಮಂದಿ. ಇಲ್ಲಿವರೆಗೆ ಒಬ್ಬರಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ ನಾನು.
ಹ್ಮ್
ಆ ಅದೇ ತರನ ಮುಂದಿನ ಹಂಗ ಮಾಡ್ತೀವಿ ಹಬ್ಬನ.
ಹ್ಮ್ ಹ್ಮ್
ಅದೇ ತರನ ನಮ್ ಹೋರಿನ ಬೇಯ್ಸ್ಕೊಂಡ್ ಹೋಗ್ತೇವೆ. ನಿಯತ್ತಿಂದ ಹಬ್ಬ ಮಾಡಿ ನಿಯತ್ತಿಂದ ಪ್ರೈಸ್ ತಂದೆ ಹಬ್ಬ ಮಾಡ್ಕೊಂಡು ಮುಂದಾದ್ರೆ ಅದ ಕಂಟಿನ್ಯೂ.
ಹ್ಮ್ ಈಗ ಪೈಲ್ವಾನ್ರ ಅಂತ ಬಂದಾಗ್ರಿ ಒಂದ್ ಅವ್ರ ಪೈಲ್ವಾನ್ರಿಗೆ ಬಹಳ ಒಂದು ರೆಸ್ಪೆಕ್ಟ್ ಮಾಡ್ಬೇಕು ನಾವ್, ಯಾಕಂದ್ರ ಅವ್ರ ಜೀವದ ಹಂಗ ತೊರೆದು ಎದುರಾಳಿ ಹೋರಿಗಳನ್ನ ಒಂದು ಬಗ್ಸೋ ಒಂದು ಪ್ರಯತ್ನ ಮಾಡ್ತಾರ.
ಹ್ಮ್ ಹ್ಮ್ ಹೌದು ಹೌದೌದೌದು ಹೌದು
ಈಗ ಹೆಸರಾಗೈತಪ್ಪ ಅಂತಂದ್ರೆ ಈ ಹೋರಿ ಹರ್ದಾಗ ಅವ್ರ ಹೆಸರಾಗ್ತತಿ. ಆ ರೀತಿ ನಿಮ್ಗೆ ಯಾರಾದ್ರು ಚಾಲೆಂಜ್ ಹಾಕಿದ್ರಂತ?
ಹೌದೌದೌದು ಚಾಲೆಂಜ್ ಅಂತ ಯಾರು ಹಾಕಿಲ್ಲ ಅಣ್ಣ ನಮಗ. ಆದ್ರೆ ಇಲ್ಲಿ ನಮ್ಗ ನಮ್ ಕುಟ ಇದ್ದವರ ಸ್ವಲ್ಪ ಒಳಗೊಳಗನ ಈಗ ಒಂದ್ ಎರಡ್ ಮೂರ್ ಹಬ್ಬ ಆಗಿಂದ ಹಂಗ ಬಂದ್ ಅವ್ರೇನ ಅವ್ರಿಗೆ ಹೇಳಿದ್ವಿ ಇವ್ರಿಗೆ ಹೇಳಿದ್ವಿ ಅಂತ ಸುದ್ದಿ ಬಂತು. ಆ ಹಬ್ಬದಾಗ ಹಿಡಕ ಆಗಿಲ್ಲ, ಹೊಡಿತವ್ರನ್ನ. ಹಾ ಅಷ್ಟೇ. ಆಮೇಲೆ ಇಲ್ಲಿ ಅದ ನಮ್ಮೂರ್ ಪಕ್ಕದ ಈಗ ಏನ ನಮ್ ಕುಟ ಚಾಲೆಂಜ್ ಏನಿಲ್ಲ. ಈಗ ನಮ್ ಹುಡುಗರು ಏನ್ ಇರ್ತಾವಲ್ಲ, ಈಗ ಬೇರೆ ಹಳ್ಳಿಯಾಗ ಹೊಳ್ಳಿ ಕುತ್ತಿ ಈ ತರ ಆಜು ಬಾಜು ಇರ್ತಾರ, ಅವ್ರವ್ರ ಅವ್ರವ್ರ ಇರುದಿರ್ತಾರ ಅವ್ರ.
ಹ್ಮ್ ಸರಿ ಸರಿ. ಹ್ಮ್ ಹ್ಮ್
ಅವ್ರು ಏನ್ ನಾ ಹೇಳಿರ್ತೀನಿ ಹಿಂಗಂದ್ರ ಅದಾರ.
ಅದಾರ.
ನಮ್ಗ ಹಾಕ್ದಾರ ಯಾರಿಲ್ಲ. ನಮ್ ತಮ್ಗಳಿಗೆ ಏನ ಈಗ ಏನ್ ಸುತ್ತಮುತ್ತ ಈಗ ಫ್ಯಾನ್ಸ್ ಇರ್ತಾರಲ್ಲ, ಅವ್ರು ನಮ್ ತಮ್ಮ ಇದ್ದಂಗ ಅವ್ರಿಗೆ ಹಾಕದ ಹೇಳಿದ್ರೆ ಅವ್ರಿಗೆ ಯಾರಿಗೆ ಏನ್ ಮಾಡಕ್ಕಾಗಿಲ್ಲ.
ಹಾ ಸರಿ ಸರಿ ಓಕೆ.
ಹ್ಮ್
ಅದ ನಿಮ್ ಪ್ರಯತ್ನ ಆದ್ರೆ ನೀವು ಮಾಡ್ರಿ, ಅದ್ರ ಪ್ರಯತ್ನ ಆಗ್ಲಿ.
ಅಷ್ಟೇ. ನಾವು ಚಲನೆ ಕೆಲಸ ಏನ ಇಲ್ಲಿವರೆಗೂ ಹೋರಿ ಹರಿದಾರಲ್ಲ, ಒಬ್ಬರು ಬೇಕಾರೆ ಬಸವಣ್ಣ ಮಠದ್ದು ಒಬ್ಬರು ಕಾಂಟ್ಯಾಕ್ಟ್ ಇಲ್ಲ ನನ್ಗೆ, ಒಬ್ಬರು ಗೊತ್ತಿಲ್ಲ.
ಹ್ಮ್
ಹ ಆಮೇಲೆ ಅಕ್ಕಡದಾಗ ಪಕ್ಕಡದಾಗ ಹೋರಿನ ಜನ ಇಂದ್ರಿಸಿಕೊಂಡು ಪಾಸ್ ಮಾಡೋದಾಗ್ಲಿ ಬೇಕಾದ್ರೆ ಬೇಕಾದ್ರೆ ಕೇಳೋಣ ನಾನು ನೀನ್ ಒಂದ್ ಒಬ್ಬರ ನಮ್ಮ ಅಕ್ಕಡದಾಗ ನಿಂತ್ಕೊಂಡು ಪಾಸ್ ಮಾಡೋದಾಗ್ಲಿ ಒಟ್ಟ ಮಾಡಿಲ್ಲ ನಾವು.
ಹ್ಮ್ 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 ಹ್ಮ್
ಅದಕ್ಕ ನಮ್ಮ ಹೋರಿ ಈ ನಾಲ್ಕು ಮಂದಿ ಗೊತ್ತಾಗತ್ತಿದ್ದೆ.
ಸರಿ ಸರಿ.
ಹ ನಿಯತ್ತು ನಿಯತ್ತಿಗೆ ಒಂದೊಂದು ಹೆಸರ ನಮ್ ದುರ್ಯೋಧನ.
ನಿಯತ್ತು ನಿಯತ್ತು. ಸರಿ ಸರಿ.
ಹ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ ಇಪ್ಪತ್ತೈದು ಇಪ್ಪತ್ತೈದು ಕೊನೆ ಇಪ್ಪತ್ತಾರು ಸ್ಟಾರ್ಟ್ ಆಗ್ತೈತ್ರಿ. ಈಗ ನೀವು ಹೋರಿ ಹಬ್ಬ ನೀವು ನೋಡ್ರಿ, ನೀವು ಕೆಲವೊಂದಿಷ್ಟು ನಿಯತ್ತು ಅಂತ ಹೇಳಿದ್ರಿ. ಈಗ ಕೆಲವೊಂದಿಷ್ಟು ಹೋರಿ ಓನರ್ಸ್ಗಳು ಇರ್ತಾರ, ಅವ್ರಿಗೆ ಏನಿರ್ತೈತಿ ಆಸೆ, ನಿಯತ್ತಿನ ಬಹುಮಾನ ನಮಗೂ ಸಿಗಬೇಕು ಸಿಗಬೇಕು ಇರ್ತೈತಿ.
ಹೌದೌದು, ಪ್ರತಿಯೊಬ್ರು. ಹ್ಮ್
ಈಗ ನೀವು ಕಮಿಟರಿಗೆ ಏನಾದ್ರು ಹೇಳ್ಬೋದು ಅಥವಾ ಹೋರಿ ಮಾಲೀಕರಿಗೆ ಏನಾದ್ರು ಹೇಳ್ಬೋದು ಅಂತ?
ಏನ ನಾನು ಫಸ್ಟ್ ಕಮಿಟಿ ಹೇಳಕ್ ಇಷ್ಟಪಡ್ತೇನೆ. ಕಮಿಟಿ ಏನ ಈಗ ಎಲ್ಲ ಬಕ್ಕಲ್ಲಿ ಹಬ್ಬ ಆಡಕತ್ತಾರ, ಒಬ್ರು ಇಬ್ರು ದುಡ್ಡಿಗೋಸ್ಕರನ ಹಬ್ಬ ಇಡೋದು ಅದನ್ನ ಇದು ಮಾಡ್ಕೋಬೇಕನ್ನಂತದ.
ಹ್ಮ್
ಆ ಏನನ್ನೋ ಅಂತಂದ್ರ ಕಮಿಟಿಗೆ ಒಂದು ಹೋರಿ ಬೆಳಕಿ ಬರಬೇಕಪ್ಪ ಅಂತಂತಂದ್ರ ಹೆಣ್ಬಿಲ್ನಾಗ ಬರ್ರಿ. ನಿಯತ್ತ ಏನನ್ನೋದು ಜನ ಹೆಂಗಪ್ಪ ಅಂತ ಹೆಣ್ಬಿಲ್ನಾಗ ನಿಮ್ ಹೋರಿ ಇಷ್ಟು ಆ ಹಬ್ಬದಾಗ ಇಷ್ಟು ರೌಂಡ್ ಪಾಸ್ ಆಗ್ಬೇಕು, ಅತಿ ಹೆಚ್ಚು ಯಾವ ರೌಂಡ್ ಅದ್ರ ಸ್ಪೀಡ್ ಅದನ್ನ ನೋಡ್ಕೊಂಡು ಹಬ್ಬ ಮಾಡಿ ಪ್ರೈಸ್ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ತರ ಹೆಣ್ಬಿಲ್ನಾಗ ಬರ್ಬೇಕು ಅಂದಾಗ ಪ್ರತಿಯೊಂದು ಈಗ ಬಲ್ಲಕ್ ಬರುತ್ತೆ, ಎಡಕ್ ಬರ್ತೈತೆ ಆ ಹಬ್ಬದಾಗ ಅದು ಮ್ಯಾಟರ್ ಅಲ್ಲ.
ಸರಿ.
ಎ- ಅತಿ ಹೆಚ್ಚು ಯಾವ ರೌಂಡ್ ಬಿಟ್ಟಿರ್ತಾರ, ಹಾ ಅವಾಗ ಆ ತರದಾಗ ಆದಾಗ ಬಾಳ ಕುಡಿರ್ತ ಹೋರಿ. ಒಂದ್ ಎರಡ್ನೂರ ಮುನ್ನೂರ್ ಹೋರ್ ಕುಡ್ದಾಗ ಎರಡೆರಡು ಮೂರ್ ಮೂರ್ ಪಾಯ ಸಿಗ್ಬೇಕಂದ್ರ ಬಾಳ. ಅದು ಹೆಂಗಪ್ಪ ಅಂತಂದ್ರ ಅತಿ ಹೆಚ್ಚು ರೌಂಡ್ ಒಬ್ಬರು ಏನೋ ಹತ್ತು ಗಂಟೆ ಒಳಗ ಒಂದ್ ಐದಾರು ರೌಂಡ್ ಆದಲ್ಲ.
ಹ್ಮ್
ಜನ ಯಾವಾಗ ಸೇರ್ತಾರೋ ಹನ್ನೊಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಅವಾಗಿಂದ ಕೌಂಟ್ ಮಾಡ್ಬೇಕು ಅವ್ರು.
ಹ್ಮ್ ಹ್ಮ್
ಕೌಂಟ್ ಮಾಡಿದ್ರೆ ಹೆಲ್ಬಿಲ್ನಾಗ ಹೇಳ್ಬೇಕು, ಬಲಕ್ ಬರ್ಬೇಕಪ್ಪ ಹೋರಿ, ಇಲ್ಲ ಅಂತಂದ್ರೆ ಇಷ್ಟು ರೌಂಡ್ ಬರ್ಬೇಕ, ಯಾರು ಅತಿ ಹೆಚ್ಚು ರೌಂಡ್ ಬರ್ತಾ ಅವ್ರು ಕೊಡ್ತೇವಿ.
ಹ್ಮ್ ಹ್ಮ್ ಸರಿ.
ಈ ತರ ಮಾಡಿದ್ರೆ ಅಲ್ಲಿ ಜನ ಬಂದಿರ್ತಾರಲ್ಲ, ಅವ್ರೇ ಹೇಳ್ತಾರ, ಏ ಇವತ್ತ ಅದು ಜಾಸ್ತಿ ರೌಂಡ್ ಹೋಗೈತಿ, ಇವತ್ತು ಅವರ ಬಂಪರ್ ಹೊಡ್ಕೊಂಡ್ ಹೋಗ್ತಾರ ಅನ್ನಂತದ.
ಹ್ಮ್ ಹ್ಮ್
ಈಗ ಏನಾಗತ್ತೆ, ಅದನ್ನ ಏನಾರ ಬರ್ಲಿಲ್ಲ ಅಂದ್ರೆ ಅಣ್ಣ, ಅವ್ರು ಯಾರ್ಯಾರು ಬೇಕು ಅವ್ರು ಕೊಟ್ಟು ಕಳ್ಸಾಕತ್ತಾರ. ಈಗ ನಾವು ಬರೇ ನಾವು ನಾಲ್ಕು ರೌಂಡ್ ಬಿಟ್ರು ಬಂಪರ್ ತರ ಆಗಂಗಿಲ್ಲ, ಎರಡ್ ರೌಂಡ್ ಬಿಟ್ರೆ ಬಂಪರ್ ತರ್ತಾರ.
ಹ್ಮ್ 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 ಸರಿ. ಹ್ಮ್ ಸರಿ, ಈಗ ಇದೆಲ್ಲ ಆಯ್ತ್ರಿ, ನಿಮ್ಮ ಒಪಿನಿಯನ್ ಆತು.
ಹಂಗಯ್ಯೋ
ಈಗ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತಾರು ಸ್ಟಾರ್ಟಿಂಗ್ ಮತ್ತು ಇಪ್ಪತ್ತೈದು ಕೊನೆ, ಇದ್ರ ಬಗ್ಗೆ ನಿನ್ ನಿಮ್ಮ ದುರ್ಯೋಧನ ಅಭಿಮಾನಿಗಳು ಈ ವಿಡಿಯೋ ನೋಡತ್ತಾರ, ಅವ್ರಿಗೆ ನೀವ್ ಯಾವ ರೀತಿ ಬರ್ತೀರ ಅಂತ ಒಂದ್ ಮಾತು ಹೇಳ್ರಿ, ವಿಡಿಯೋ ಮುಗಿಸ.
ಅಣ್ಣ. ಈ ಸಲ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ವಿಷಯ ಹೆಂಗ್ ಬರ್ತಾವಪ್ಪ ಅಂತಂದ್ರ ನಾವು ಅಣ್ಣ ಫಸ್ಟ್ ಆಫ್ ಆಲ್ ನಿಯತ್ತಿಂದನ ಸ್ಟಾರ್ಟ್ ನಮ್ದು. ನಿಯತ್ತಿಂದನ ಬರ್ತೇವಿ. ಈಗೇನ್ ನೋಡಿದ್ರಲ್ಲ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹಬ್ಬ ಮಾಡ್ಬೇಕನ್ನೋದು ನಮಗ ಆಸೆ ಐತಿ, ಅದೇ ತರನ ಬರ್ತೀವಿ.
ಹ್ಮ್
ಜನಗಳಿಗೆ ಒಟ್ಟ ಇದರಿಂದ ಈಗ ಹೆಂಗ್ ಹೆಸರು ಐತಲ್ಲ ಇದ್ರದ ಅದನ್ನ ಉಳಿಸ್ತಾನನ್ನಂತ ಭರವಸೆ ಐತಿ. ಅದಕ್ಕಿಂತ ಏನು ಹೆಚ್ಚಿಗೆ ಮಾಡ್ತಾನಂತ ಭರವಸೆ ಮಾತ್ರ ಪಕ್ಕ ಐತಿ.
ಸರಿ.
ಯಾಕಂದ್ರೆ ಬರ್ಬರ್ತಾನ ರ್ಯಾಶ್ ಹಾಕತಾನ ನೀವು, ಹೆಂಗ್ ರ್ಯಾಶ್ ಹಾಕನ ಅಷ್ಟ್ ಹಂಗ ಹಬ್ಬ ಮಾಡ್ತಾನೆ ನೀವು.
ಹ್ಮ್ ಹ್ಮ್
ಹ್ಮ್ ಅದೊಂದು ಹೇಳಕ್ ಇಷ್ಟಪಡ್ತಾನೆ ನಾನು ಎಲ್ಲರ ಎಲ್ಲರಿಗೆ.
ಓಕೆ. ಹಾ ಸರಿ, ಈಗ ನೀವು ಈಗ ಫೋಟೋಗ್ರಾಫರ್ಸ್ ಅಂತ ಇರ್ತಾರ್ರಿ ಹೋರಿ ಹಬ್ಬದೊಳಗ, ಈಗ ಒಂದ್ ಪ್ರತಿಯೊಂದು ಹೋರಿ ಹೆಸರು ಮಾಡ್ತೈತೆ ಅಂದ್ರೆ ಆ ಫೋಟೋಗ್ರಾಫರ್ಸ್ ಬಗ್ಗೆ ನಿಮ್ದು ಒಂದು ಅನಿಸಿಕೆ ಯಾವ್ದು?
ಹೌದು ಹೌದೌದು ಹೌದೌದು. ಏನ ಫೋಟೋಗ್ರಾಫರ್ ಎಷ್ಟು ಎಲ್ಲಾ ಜನಗಳಿಗೆ ಗೊತ್ತಾಗದ ಅವರಿಂದ. ಹಾ ಅವ್ರು ಯಾವಾಗ್ತಿದ್ರೆ ನಾವು ಚಿರಋಣಿ. ಯಾಕಂದ್ರೆ ಹುಡುಕಿ ಬರ್ತಾರ ಎಲ್ಲ ಯಾವ ಯಾವ ಊರನ್ನೋ ಗೊತ್ತಿರಂಗಿಲ್ಲ ಪಾಪ. ಅಲ್ಲಿ ಇವ್ರು ಅಷ್ಟ್ರು ಬಂದು ಇಲ್ಲಿ ಅವ್ರದ್ದು ನಮ್ಮ ಹೋರಿನ ಫೋಟೋ ನಮ್ ನಮ್ ಹೋರಿನ ಬೆಳಿತಿ, ಆಮೇಲೆ ಅವ್ರ ಫೋಟೋ ಅವ್ರದ್ದು ಏನ್ ಐಡಿ ಇರುತ್ತಲ್ಲ ಅದೇ ಬೆಳಿತ ಅನ್ನೋ ಕಾರಣಕ್ಕೆ ಕಷ್ಟಪಟ್ಟು ಅವ್ರ ಪೆಟ್ರೋಲ್ ಖರ್ಚಕ್ಕೆ ನಮ್ಮೂರ್ ಬರ್ತಾರ.
ಹ್ಮ್
ಇಷ್ಟೆಲ್ಲ ನೀವು ಬಂದಿರ ಅಂತಂದ್ರೆ ಅಣ್ಣ ನಿಮಗೂ ಒಂದು ಇದಿರ್ತೈತಿ, ನಮಗೂ ಒಂದು ಬಾಂಧವ್ಯ ಹೊರ್ತೈತಿ, ಎಲ್ಲರಿಗೂ ಜನಗಳಿಗೂ ಗೊತ್ತಾಕೈತಿ.
ಓಕೆ ಹಾ
ಅವ್ರ ಎಲ್ಲರಿಗೂ ನಾವು ಚಿರಋಣಿ ಆಗಿರ್ತೇವೆ ಒಟ್ಟರಿಗೆ.
Okay bro, okay. ಏನಪ್ಪಾ ಅಂತಂದ್ರ ಇದಾಗಿತ್ತು ಒಂದು ಸೋತು ಗೆದ್ದವನ ಕತೆ. ಒಂದು ವೈಯಕ್ತಿಕ ಜೀವನದೊಳಗ ಈಗ ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲ ಸೋಲು ಕಾಣೋದು, ಒಂದು ಹೋರಿ ಅಂತ ಹೋರಿನೂ ಸೋಲು ಕಾಣತೈತೆ ಅಂತ ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗಿರ್ತೈತಿ. ಏನಪ್ಪಾ ಅಂತಂದ್ರ ಆ ಮನಿಯೊಳಗ ಹುಟ್ಟಿದಂಗ ಇದು ಕರ, ಆ ಕರನ ಇವರೆಲ್ಲ ಜೋಪಾನ ಮಾಡ್ತಾರ, ಎಲ್ಲ ನಾವು ಕಮ್ತ ಅಂತ ಮಾಡ್ತೇವೆ ಅಂತ ಮಾಡ್ತಾರ. ಇದೆಲ್ಲ ನೋಡಿ ಇದ ಒಂದು ವೇಷ ನೋಡಿ ನಾವು ಗಾಡಕ್ ಹಾಕನ್ರಿ, ಗಾಡದೊಳಗೆ ಹೆಸರು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾರ. ಗಾಡದಿಂದ ಇಲ್ಲ ಹೋರಿ ಹಬ್ಬಕ್ಕೆ ಬರೋಣ ಅಂತ ಮಾಡ್ತಾರ. ಇದೆಲ್ಲ ಬರುವುದಕ್ಕಿಂತ ಮುಂಚೆ ಆ, ಎಲ್ಲಾನು ಸೋಲು ಅಥವಾ ಒಂದು ಎದುರಾಳಿಗಳನ್ನ ಕಾಣ್ತಾ ಬರ್ತಾರೆ ಇವರು, ಒಂದಿಷ್ಟು ನೋವುಗಳನ್ನ ಅನುಭವಿಸ್ತಾ ಬರ್ತಾರ. ವೈಯಕ್ತಿಕ ಜೀವನದಲ್ಲಿ ತನ್ನ ಹೋರಿ ಎಷ್ಟು ನೋವು ಕಂಡೈತೆ ಅಂದ್ರ ಈ ವಿಡಿಯೋ ನೋಡಿರ್ತೀರ, ನಿಮ್ಗೆಲ್ಲ ಗೊತ್ತಾಗೈತೆ ಅಂತ ಅನ್ಕೋತೀನಿ. ಆ, ಇದೇ ರೀತಿ ಎಲ್ಲ ಹೋರಿಗಳಿಗೆ ಸಪೋರ್ಟ್ ಮಾಡಕ್ ನಾವು ರೆಡಿ ಇದ್ದೇವಿ, ನೀವು ರೆಡಿ ಇರ್ರಿ. ನಿಮ್ಗೆ ಯಾವ ಯಾವ ವಿಡಿಯೋ ಯಾವ ಯಾವ ಹೋರಿಗಳ ಒಂದು ಇಂಟರ್ವ್ಯೂ ಮಾಡ್ಬೇಕಂತ ನಿಮ್ಗೆ ಅನ್ಸುತ್ತೋ ಅಲ್ಲಿ ಕಾಮೆಂಟ್ ಹಾಕ್ರಿ. ನಿಮ್ಗೆ ನಾನು ಹೇಳ್ತೇನೆ, ಮಾತಾಡಕ ಒಂದು ನಿಮ್ಮ ಹತ್ರ ಒಂದು ಏನೋ ಒಂದು ಹೇಳ್ಕೊಳಕ್ ವಿಚಾರ ಇರ್ಬೇಕು ಅಂದ ನಾವು ಕೇಳುವವರು ಕೇಳ್ತೇವಿ ಅದ ಅಂತ ಇದ್ದ ಹೋರಿಗಳನ್ನ ಕಾಮೆಂಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಆ ಇದಾಗಿತ್ತು ಇವತ್ತಿನ ಸೋತು ಗೆದ್ದವನ ಕತೆ.
ಮತ್ತೆ ಬರ್ತೀವಿ, ಮತ್ತೊಂದಿಷ್ಟು ವಿಡಿಯೋಗಳನ್ನ ಮಾಡ್ತೀವಿ. ಅಲ್ಲಿವರೆಗೂ ನಮ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ನಮ್ಮನ್ನು ಬೆಳೆಸ್ರಿ, ನಮ್ಮ ಹೋರಿ ಹಬ್ಬನ ಬೆಳೆಸ್ರಿ, ಉಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. Thank you, thank you.
Thank you.